Masth Magaa dot com videos ನೋಡಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ.
Hi friends, Masth Magaa dot ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. France ನಲ್ಲಿ ಆದಂತಹ ಒಂದು ಭಯೋತ್ಪಾದಕ ದಾಳಿ, ಅದಕ್ಕೆ ಸರ್ಕಾರದ ಪ್ರತಿಕ್ರಿಯೆ, ಸರ್ಕಾರದ ಆ ಪ್ರತಿಕ್ರಿಯೆಗೆ ಇಡೀ ಜಗತ್ತಿನಾದ್ಯಂತ ವಿಶೇಷವಾಗಿ ಮುಸ್ಲಿಂ ಜಗತ್ತಿನಲ್ಲಿ ಸಿಗ್ತಾ ಇರುವಂತಹ ಪ್ರತಿಕ್ರಿಯೆ, ಇದು ಸಾಕಷ್ಟು ಸೂಕ್ಷ್ಮವಾಗಿ ಗಮನಿಸಿ ನೋಡಬೇಕಾಗಿರುವಂಥ ವಿಚಾರ. ಇದು islam ಜಾಗತಿಕವಾಗಿ ಎದುರಿಸ್ತಿರುವಂಥ ಒಂದಷ್ಟು ಚಾಲೆಂಜಸ್ ಏನು ಅನ್ನೋದನ್ನು ಕೂಡ ಈ ಪ್ರಕರಣದ ಮೂಲಕ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ನಾವು ಪತ್ರಿಕೋದ್ಯಮವನ್ನು ನಡೆಸಬೇಕಂತ ಸಂದರ್ಭದಲ್ಲಿ, ನಾವು ಪತ್ರಕರ್ತರಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಾವು ಈ ವಿಚಾರದ ಬಗ್ಗೆ ಮಾತನಾಡಬೇಕು, ಈ ವಿಚಾರದ ಬಗ್ಗೆ ಮಾತಾಡಬಾರ್ದು ಅನ್ನೋ ರೀತಿ ಯಾವುದು ಕೂಡ ಇರಬಾರ್ದು. ನಾವು ಈ ಹಿಂದೆ ಅಂಬೇಡ್ಕರ್ ಅವರ ಬಗ್ಗೆ ನಾವು ಲೀಡರ್ ಸರಣಿಯಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಹಿಂದೂ ಧರ್ಮದಲ್ಲಿ ಎಷ್ಟು ಅವರು ಅವಮಾನವನ್ನು ಎದುರಿಸಿದ್ರು, ಹಿಂದೂ ಧರ್ಮ ಅವರಿಗೆ ಎಷ್ಟು ಹಿಂಸೆಯನ್ನು ಕೊಡ್ತು, ಇಲ್ಲಿನ ಹಿಂದೂ ಧರ್ಮದಲ್ಲಿನ ಅನಿಷ್ಟ ಅನಾಚಾರ ಸಂಸ್ಕೃತಿಗಳು, ಕೆಲವೊಂದಷ್ಟು ಪದ್ಧತಿಗಳು, ಜಾತಿ ಪದ್ಧತಿ ಯಾವ ರೀತಿಯಾಗಿ ಅಂಬೇಡ್ಕರ್ ಅವರನ್ನ ಬೌದ್ಧ ಧರ್ಮದ ಕಡೆ ಹೋಗೋ ರೀತಿ ಮಾಡ್ತು ಅನ್ನೋದನ್ನು ನಾವು ವಿವರಿಸಿದ್ವಿ. ಅದೇ ರೀತಿ ಇವತ್ತಿನ ವರದಿಯಲ್ಲಿ France ನಲ್ಲಿ ಆಗ್ತಿರುವಂಥ ಬೆಳವಣಿಗೆ ಹಾಗೂ ಇಡೀ ಜಗತ್ತಿನಾದ್ಯಂತ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಗ್ತಿರುವಂಥ ಮುಸ್ಲಿಮರ ಪ್ರತಿಭಟನೆಗೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋಗೋಣ. ಹಾಗೂ ಜಾಗತಿಕವಾಗಿ islam ಏನೆಲ್ಲ ಸವಾಲುಗಳನ್ನು ಎದುರಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಈ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು, ಈ ಒಂದು ಘಟನೆಯನ್ನು ಆಧಾರವಾಗಿಟ್ಕೊಂಡು ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ರೀತಿಯ ಜಾಗತಿಕ ಪ್ರತಿಭಟನೆ, ಮುಸ್ಲಿಮರಿಂದ ಜಾಗತಿಕ ಪ್ರತಿಭಟನೆ, ಇಡೀ ಜಗತ್ತಿನಾದ್ಯಂತ ಇರುವ ಮುಸ್ಲಿಮರೆಲ್ಲ ಒಂದಾಗಿ ಪ್ರತಿಭಟನೆ ಮಾಡಿದಂಥದ್ದು ನಮಗೆ ನೆನಪಾಗೋದು ಭಾರತೀಯರಿಗೆ ಯಾವುದು? ಖಿಲಾಫತ್ ಚಳವಳಿ. ಆಗೇನಾಗಿತ್ತು, ಕ್ಯಾಲಿಫೇಟ್, ಟರ್ಕಿಯಲ್ಲಿ ಕ್ಯಾಲಿಫೇಟನ್ನು ಮುಗಿಸಿ, ಆಟೋಮನ್ ಸಾಮ್ರಾಜ್ಯವನ್ನ ಮುಗಿಸಿ ಅಟಾಟುರ್ಕ್ ಟರ್ಕಿಶ್ ರಿಪಬ್ಲಿಕ್ಕನ್ನು ಸ್ಥಾಪನೆ ಮಾಡಿದರು. ಆ ಸಂದರ್ಭದಲ್ಲಿ ದೊಡ್ಡ ಪ್ರತಿಭಟನೆ ಭಾರತ ಹಾಗೂ ಜಗತ್ತಿನಾದ್ಯಂತ ಆಗಿತ್ತು. ಆಗಿದ್ದು ಟರ್ಕಿಯಲ್ಲಿ, ಆದರೆ ಜಗತ್ತಿನಾದ್ಯಂತ ಮುಸ್ಲಿಮರು ಒಂದಾಗಿ ಪ್ರತಿಭಟನೆಯನ್ನು ಆ ಸಂದರ್ಭದಲ್ಲಿ ಮಾಡಿದರು. ಈಗ France ನಲ್ಲಿ ಆಗಿರುವಂಥ ಘಟನೆಗೆ ಸಂಬಂಧಪಟ್ಟ ಹಾಗೂ ಕೂಡ ಇದೇ ರೀತಿಯ ಬೆಳವಣಿಗೆಗಳು ಆಗ್ತಾ ಇದೆ. ಏನಾಯಿತು ಈಗ ಜಗತ್ತಿನಾದ್ಯಂತ ಮುಸ್ಲಿಮರು ಯಾಕೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಅದರ ಹಿನ್ನೆಲೆಯನ್ನು ನಾವು ನೋಡ್ತಾ ಹೋಗೋದಾದ್ರೆ, ಹದಿನೆಂಟು ವರ್ಷದ ಒಬ್ಬ ಹುಡುಗ ಹುಡುಗ ಅವನು ದೊಡ್ಡ ಏನು ವಯಸ್ಕ, ದೊಡ್ಡ ಇಪ್ಪತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದ ಗಂಡಸು ಕೂಡ ಅಲ್ಲ, ಹದಿನೆಂಟು ವರ್ಷದ ಒಬ್ಬ ಹುಡುಗ. ಆತನ ಹೆಸರು ಅಬ್ದುಲ್ಲಾ ಎದೋವಿಚ್ ಎನ್ಸೊರೋಫ್ ಅಂತ ಆತನ ಹೆಸರು. ಹೆಸರುಳ್ಳೆ Russian name, Russian Muslim name ಥರ ಕೇಳುತ್ತೆ, ಆದರೆ ರಷ್ಯನ್ ಅಲ್ಲ, ಅವನೊಬ್ಬ ಚೆಚನ್. ಚೆಚನ್ಯಾ ಅಂತ ಒಂದು ಪ್ರಾಂತ್ಯ ಇದೆ, ಒಂದು ಸಣ್ಣ ಅದೊಂದು ಪ್ರಾಂತ್ಯ, ಅದು ರಷ್ಯಾದ ಕಂಟ್ರೋಲ್ನಲ್ಲೇ ಇರುವಂಥ ಒಂದು ಸಣ್ಣ ಪ್ರಾವಿನ್ಸ್ ಅಂತ ಅನ್ಕೊಳ್ಳಿ, ರಿಪಬ್ಲಿಕ್ ಅಂತ ಅನ್ಕೊಳ್ಳಿ ಚೆಚನ್ಯಾ. ಆ ಮೂಲದ, ಅಲ್ಲಿನ ಮೂಲದಂತಹ ಹುಡುಗ ಆತ, ಹದಿನೆಂಟು ವರ್ಷದ ಹುಡುಗ.
ನೀವು ಈ ದಾಳಿ ಯಾಕಾಯಿತು ಅಂತ ನೋಡ್ತಾ ಹೋಗೋದ್ರ ಮುಂಚೆ ನೀವು ಚೆಚನ್ಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೇಬೇಕು. ಇದು ಹಾರ್ಡ್ಲಿ ಒಂದು ಹತ್ತು ಲಕ್ಷಕ್ಕಿಂತ ಚೂರು ಜಾಸ್ತಿ ಪಾಪ್ಯುಲೇಷನ್ ಇರುವಂಥ ಒಂದು ಜಾಗ ಇದು ಚೆಚನ್ಯಾ. ತೊಂಬತ್ತೈದು ಪರ್ಸೆಂಟ್ ಇಲ್ಲಿನ ಪಾಪ್ಯುಲೇಷನ್ ಮುಸ್ಲಿಮರು, ಮುಸ್ಲಿಂ ಮೂಲದವರು ಇವರೆಲ್ಲರೂ ಕೂಡ. ರಷ್ಯಾ ಅಲ್ಲಿ ಟೈಟ್ ಕಂಟ್ರೋಲನ್ನು ಇಟ್ಕೊಂಡಿದೆ. ಅಲ್ಲಿನ ಮುಸ್ಲಿಮರನ್ನ ಅವರು ಹತ್ತಿಕ್ತಾ ಇದ್ದಾರೆ, ಅವರ ಹಕ್ಕುಗಳನ್ನು ಹತ್ತಿಕ್ತಿದ್ದಾರೆ, ಅವರ ಸ್ವಾತಂತ್ರ್ಯ ಹೋರಾಟವನ್ನು ಹತ್ತಿಕ್ಕಿದ್ದಾರೆ. ಹಲವು ಯುದ್ಧಗಳ ಮೂಲಕ ಚೆಚನ್ಯಾದ ಮುಸ್ಲಿಮರನ್ನ ಕ್ರಷ್ ಮಾಡಲಾಗಿದೆ. ಅವರ ಉಸಿರನ್ನೇ ಬಂದ್ ಮಾಡಿ ಅವರನ್ನ ಬಿಗಿ ಮುಷ್ಟಿಯಲ್ಲಿ ಸೇನಾ ನಿಯಂತ್ರಣದಲ್ಲಿ ರಷ್ಯಾ ಇಟ್ಕೊಂಡಿದೆ. ಇದರ ಪರಿಣಾಮ ಏನಾಯಿತು? ಇಟ್ಕೊಂಡ್ರೆ ಪರವಾಗಿರ್ತಿರ್ಲಿಲ್ಲ. ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಅಲ್ಲಿನ ಮೂಲ ನಿವಾಸಿಗಳಿದಾರಲ್ಲ, ಚೆಚನ್ಯಾದ ಮೂಲ ನಿವಾಸಿಗಳನ್ನೋಕ್ಕಿಂತ ಚೆಚನ್ಯಾದಲ್ಲಿ ಬಹುಸಂಖ್ಯಾತರಾಗಿರುವಂಥ ಅಲ್ಲಿನ ಮುಸ್ಲಿಮರು, ಅವರಿಗೆ ಹಿಂಸೆ ಅಲ್ಲಿ ನೀಡಲಾಗ್ತಾ ಇದೆ. ಇದರ ಪರಿಣಾಮ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿದ್ದಂತಹ ಮುಸ್ಲಿಮರು ಯುರೋಪಿನ ಬೇರೆ ಬೇರೆ ದೇಶಗಳಿಗೆ ವಲಸೆ ಹೋಗಿದ್ದಾರೆ, ರೆಫ್ಯೂಜೀಸ್ ಆಗಿ ವಲಸೆ ಹೋಗಿದ್ದಾರೆ. France, ಬ್ರಿಟನ್ ಸುತ್ತಮುತ್ತಲ ಯುರೋಪಿನ ದೇಶಗಳಲ್ಲಿ ಆಶ್ರಯವನ್ನು ಪಡ್ತಿದ್ದಾರೆ. ಈ ಅಬ್ದುಲ್ಲಾ, ಹದಿನೆಂಟು ವರ್ಷದ ಹುಡುಗ ಅಬ್ದುಲ್ಲಾ ಕೂಡ ಆ ರೀತಿ ಚೆಚನ್ಯಾದಿಂದ ವಲಸೆ ಬಂದಂತಹ ಫ್ಯಾಮಿಲಿ, ಆತನ ಹಿನ್ನೆಲೆ, ಆ ಹಿನ್ನೆಲೆಯನ್ನು ಹೊಂದಿರುವಂತಹ ಒಬ್ಬ ರೆಫ್ಯೂಜಿ ಹಿನ್ನೆಲೆಯನ್ನು ಹೊಂದಿರುವಂತಹ ಒಬ್ಬ ಹುಡುಗ ಈತ. ಈತ ತನ್ನ ತರಗತಿಯಲ್ಲಿ ತನ್ನ ಟೀಚರ್ ಪ್ರವಾದಿ ಮೊಹಮ್ಮದರ ಒಂದು ವ್ಯಂಗ್ಯ ಚಿತ್ರವನ್ನು ತೋರಿಸಿದ್ರು. ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ ಮಾತನಾಡುವಂಥ ಸಂದರ್ಭದಲ್ಲಿ, ಅಂದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡುವಂಥ ಸಂದರ್ಭದಲ್ಲಿ ಒಂದು ವ್ಯಂಗ್ಯ ಚಿತ್ರವನ್ನು ತೋರಿಸಿದ್ರು ಅಂತ ರೊಚ್ಚಿಗೆದ್ದು ಈತ ತನ್ನ ಟೀಚರ್ನ ಕುತ್ತಿಗೆಯನ್ನು ಕತ್ತರಿಸಿ ಆತ ಈ ರೀತಿ ಪ್ರತೀಕಾರವನ್ನು ತೀರಿಸ್ಕೊಂಡ, ಈ ಭಯೋತ್ಪಾದಕ ದಾಳಿಯನ್ನು ಮಾಡ್ದ ಅನ್ನುವಂಥದ್ದು ಈ ಘಟನೆಯ ಒಂದು ಬ್ಯಾಕ್ ಡ್ರಾಪ್ ನಾವು ನಿಮಗೆ ತಿಳಿಸ್ತಾ ಇರುವಂಥದ್ದು. ಆ ವ್ಯಂಗ್ಯಚಿತ್ರ ಯಾರ್ದು, ಯಾರು ಬಿಡಿಸಿರೋದು? ಚಾರ್ಲಿ ಹೆಬ್ಡೋ ಅಂತ ಒಂದು ಪತ್ರಿಕೆ ಇದೆ France ನಲ್ಲಿ. ಕೆಲ ವರ್ಷಗಳ ಹಿಂದೆ ಆ ಪತ್ರಿಕೆಯ ಕಚೇರಿ ಮೇಲೆ ಇದೇ ವ್ಯಂಗ್ಯಚಿತ್ರವನ್ನು ಪ್ರಕಟಿಸಿದಾಗ ಪತ್ರಿಕೆಯ ಕಚೇರಿ ಮೇಲೆ ದಾಳಿ ಮಾಡಿ ಅಲ್ಲೊಂದು ಅಟ್ಯಾಕ್ ಆಗಿತ್ತು, ಅಲ್ಲೊಂದು ಭಯೋತ್ಪಾದಕ ದಾಳಿ ಆಗಿತ್ತು. ಇಡೀ ಆಫೀಸಲ್ಲಿ ಮಾರಣ ಹೋಮವನ್ನು ನಡೆಸಲಾಗಿತ್ತು. ಒಂದು ವ್ಯಂಗ್ಯಚಿತ್ರವನ್ನು ಪ್ರಕಟ ಮಾಡಿದ್ದಕ್ಕಾಗಿ, ಪ್ರವಾದಿ ಮೊಹಮ್ಮದರದನ್ನು ಪ್ರಕಟ ಮಾಡಿದ್ದಕ್ಕಾಗಿ. ಅದೆಲ್ಲ ಅದರಿಂದ ದಾಳಿಯಿಂದ ಪತ್ರಿಕೆ ಚೇತರಿಸ್ಕೊಳ್ತು. ಬಹಳ ಧೈರ್ಯದಿಂದ ಮತ್ತೊಂದ್ಸಲಿ ಆ ಪತ್ರಿಕೆ ನಾವು ಪ್ರಕಟ ಮಾಡ್ತೀವಿ ಅಂತ ಪ್ರಕಟ ಮಾಡ್ತು. ಆ ವ್ಯಂಗ್ಯಚಿತ್ರವನ್ನು ಟೀಚರ್ ತರಗತಿಯಲ್ಲಿ ತೋರಿಸಿದ್ರು. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಅವರು ಮಾತನಾಡುವಂಥ ಸಂದರ್ಭದಲ್ಲಿ ರೊಚ್ಚಿಗೆದ್ದಂತಹ ಈ ಚೆಚನ್ಯಾ ಮೂಲದ ಈ ಹುಡುಗ ದಾಳಿ ಮಾಡಿ ಆಕೆಯನ್ನು ಕೊಂದು ಮುಗಿಸ್ದ. ಇದರ ಪರಿಣಾಮ ಏನಾಯಿತು? ಇಡೀ ಫ್ರಾನ್ಸ್ನಾದ್ಯಂತ ಒಂದು ರೀತಿ ಮುಂಚೆನೆ ಕಳೆದ ಕಳೆದ ಒಂದು ಹತ್ತಿಪ್ಪತ್ತು ವರ್ಷಗಳಲ್ಲಿ ಫ್ರಾನ್ಸ್ನಲ್ಲಿ islam ವಿರುದ್ಧ ಒಂದು ರೀತಿ ವಾತಾವರಣ ಕ್ರಿಯೇಟ್ ಆಗ್ತಾ ಇದೆ. ಅಲ್ಲಿನ ಸರ್ಕಾರ ಕೂಡ ಅದಕ್ಕೆ ಒಂದಷ್ಟು ಪ್ರೋತ್ಸಾಹವನ್ನು ನೀಡ್ತಾ ಇದೆ. ಒಂದು ರೀತಿ islam ನ ವಿರುದ್ಧವಾಗಿ ಒಂದಷ್ಟು ಕ್ರಮಗಳನ್ನು ಅಲ್ಲಿನ ಸರ್ಕಾರ ಕೈಗೊಳ್ತಾ ಹೋಗ್ತಾ ಇದೆ.
ಅಲ್ಲಿನ ಮಸೀದಿಗಳಲ್ಲಿನ ಒಂದಷ್ಟು ಆಚರಣೆಗಳ ಬಗ್ಗೆ ಆಗಿರ್ಬೋದು, ಗುಂಬಜ್ಗಳನ್ನು ಕಟ್ಟೋ ಬಗ್ಗೆ ಆಗಿರ್ಬೋದು, ಅಥವಾ ಪ್ರತ್ಯೇಕ ವೇಷಭೂಷಣಗಳನ್ನು ಫಾಲೋ ಮಾಡೋದ್ರ ಬಗ್ಗೆ ಆಗಿರ್ಬೋದು, ಒಂದಷ್ಟು ನಿಯಂತ್ರಣಗಳನ್ನು ಹಂತ ಹಂತವಾಗಿ France ಸರ್ಕಾರ ಹೇರ್ತಾ ಬರ್ತಾ ಇದೆ ಮುಸ್ಲಿಮರ ಮೇಲೆ. ಮುಂಚೆಯಿಂದ ಕೂಡ ಅದಿತ್ತು, ಈ ಘಟನೆಯಿಂದ ಅದು ಇನ್ನಷ್ಟು ಜಾಸ್ತಿ ಆಯಿತು. ಸ್ವತಃ ಅಲ್ಲಿನ ಪ್ರಧಾನಿ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಮಾತನಾಡಿ, France ನ ಸಂಸ್ಕೃತಿಗೆ islam ಧಕ್ಕೆ ತರ್ತಾ ಇದೆ, ಅತಿ ದೊಡ್ಡ ಥ್ರೆಟ್ ಆಗ್ತಾ ಇದೆ islam ಅನ್ನುವಂಥದ್ದು. France ನಲ್ಲಿ France ನ ಮೂಲ ಸಂಸ್ಕೃತಿ ಇದೆಯಲ್ಲ, ಅಲ್ಲಿನ ಸ್ಪಿರಿಟ್ ಇದೆಯಲ್ಲ, ಅದಕ್ಕೆ ಹೊಡೆತವನ್ನು ಕೊಡ್ತಾ ಇದೆ ಅಂಥೇಳಿ ಅಲ್ಲಿನ ಪ್ರಧಾನಿ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಹೇಳಿದ್ರು. ಇದರ ವಿರುದ್ಧ ಈಗ ಇಡೀ ಜಗತ್ತಿನಾದ್ಯಂತ ಇರುವಂತಹ ಮುಸ್ಲಿಮರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿಂದ ಪ್ರತಿಭಟನೆ ಬರ್ತಾ ಇದೆ? ದೂರದ ಏಷ್ಯಾ, ಇಲ್ಲಿಂದ ಕೂಡ ಪ್ರತಿಭಟನೆ ಆಗ್ತಾ ಇದೆ. ಯುರೋಪಲ್ಲೂ ಪ್ರತಿಭಟನೆ ಆಗ್ತಿದೆ, ಅಮೆರಿಕದಲ್ಲಿ ಪ್ರತಿಭಟನೆ ಆಗ್ತಾ ಇದೆ, ಎಲ್ಲ ಕಡೆ ಪ್ರತಿಭಟನೆ ಆಗ್ತಾ ಇದೆ. ಪಾಕಿಸ್ತಾನ, ಭಾರತ, ಭಾರತದಲ್ಲೂ ಕೂಡ ಪ್ರತಿಭಟನೆ ಆಗಿದೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ. ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ವಿರುದ್ಧ ಪ್ರತಿಕೃತಿ ದಹಿಸ್ತಾ ಇದ್ದಾರೆ, ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಫೋಟೋಗೆ ಚಪ್ಪಲಿ ಹೊಡಿತಾ ಇದ್ದಾರೆ, ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪಾಕಿಸ್ತಾನ, ಭಾರತ, ಬಾಂಗ್ಲಾದೇಶ ಇಲ್ಲೆಲ್ಲ ಪ್ರತಿಭಟನೆ ಆಗ್ತಾ ಇದೆ. ಜಗತ್ತಿನ ದೊಡ್ಡ ಮುಸ್ಲಿಂ ರಾಷ್ಟ್ರಗಳ ಮುಖ್ಯಸ್ಥರುಗಳು, ಟರ್ಕಿಯ ಪ್ರಧಾನಿಯಾಗಿರುವಂತಹ ರೆಸೆಪ್ ತಯ್ಯಪ್ ಅರ್ದೋಆನ್ ಹಾಗೂ ಪಾಕಿಸ್ತಾನದ ಪ್ರಧಾನಿ ಇಮ್ರಾನ್ ಖಾನ್ ಇವರೆಲ್ಲರೂ ಕೂಡ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಪತ್ರಗಳನ್ನು ಬರೀತಾ ಇದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಮ್ರಾನ್ ಖಾನ್ಗೆ ಪಾಕಿಸ್ತಾನಕ್ಕೆ ಸಂಬಂಧಪಡುವಂಥ ವಿಚಾರ ಅಲ್ಲ ಇದು. ಇಮ್ರಾನ್ ಖಾನ್ಗೆ ಇಲ್ಲಿ ಯಾವುದೇ ರೀತಿ ರಾಷ್ಟ್ರೀಯತೆ ವಿಚಾರ ಇಲ್ಲ, ದೂರದಲ್ಲೆಲ್ಲ ಫ್ರಾನ್ಸಲ್ಲಿ ಆಗಿರೋದು. ಎರ್ಡೋಆನ್ಗೂ ಕೂಡ ಅಷ್ಟೇ, ಎರ್ಡೋಆನ್ಗೂ ಕೂಡ, ಟರ್ಕಿಯ ಪ್ರಧಾನಿಗೂ ಕೂಡ ಅವರ ದೇಶಕ್ಕೇನು ಸಂಬಂಧ ಇಲ್ಲ, ದೂರದಲ್ಲೆಲ್ಲ ಫ್ರಾನ್ಸಲ್ಲಿ ಆಗಿರೋದು. ಆದರೂ ಕೂಡ ಇವರು ತಮ್ಮ ದೇಶದ ಬೌಂಡ್ರಿಯನ್ನು ಮರೆತು ಅಲ್ಲಾಗಿರುವಂಥ ಘಟನೆಗೆ ಸಂಬಂಧಪಟ್ಟ ಹಾಗೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. France ವಸ್ತುಗಳನ್ನು ಬಹಿಷ್ಕರಿಸೋಕೆ ಹೇಳ್ತಾ ಇದ್ದಾರೆ. ಇಮ್ರಾನ್ ಖಾನ್ ಅವರಂತೂ ಟರ್ಕಿ ಇದರಿಂದ ಫ್ರಾನ್ಸ್ನಿಂದ ತಮ್ಮ ರಾಯಭಾರಿಯನ್ನು ವಾಪಸ್ ಕಳಿಸ್ಕೊಳ್ಳೋ ಬಗ್ಗೆ ನಿರ್ಧಾರವನ್ನು ಕೈಗೊಳ್ತೀವಿ ಅಂತೇಳಿ ನಿರ್ಣಯ ಎಲ್ಲ ಅಂಗೀಕಾರ ಮಾಡಿ ಆಗಿತ್ತು, ಡಿಸಿಷನ್ ತಗೊಂಡಾಗಿತ್ತು. ಆಮೇಲೆ ನೋಡಿದ್ರೆ ಫ್ರಾನ್ಸಲ್ಲಿ ತಮ್ಮ ರಾಯಭಾರಿನೇ ಇಲ್ಲ ಅಂತ ಆಮೇಲೆ ಗೊತ್ತಾಯ್ತು ಅವರಿಗೆ. ಸೊ ಇರಲಿ, ಅದು ಆ ರೀತಿ ಆಕ್ರೋಶ ಜಗತ್ತಿನಾದ್ಯಂತ ವ್ಯಕ್ತ ಆಗ್ತಾ ಇದೆ. ಅದನ್ನು ಉಮ್ಮಾ ಅಂತ ಕರೀತಾರೆ islam ನಲ್ಲಿ. ಉಮಾ ಅಂತ ಹೇಳಿದ್ರೆ ದೇಶ, ಭಾಷೆ ಎಲ್ಲ ಗಡಿಯನ್ನ ಮರೆತು ಜಾಗತಿಕವಾಗಿರುವಂಥ ಎಲ್ಲ ಮುಸ್ಲಿಮರು ಕೂಡ ಸಹೋದರರ ಥರ, ಒಂದೇ ಸಮುದಾಯ ನಾವು, ಉಮಾ ಅನ್ನುವಂಥದ್ದು ಇವರ ಕಾನ್ಸೆಪ್ಟ್. ಇದರ ಪ್ಲಸ್ ಪಾಯಿಂಟ್ಸ್ ಕೂಡ ಇದೆ. ಏನೇನು ಪ್ಲಸ್ ಪಾಯಿಂಟ್ಸ್ ಇದೆ? ಜಗತ್ತಿನಾದ್ಯಂತ ಇದ್ರೂ ಕೂಡ, ಯಾವುದೇ ದೇಶದಲ್ಲಿದ್ರೂ ಕೂಡ ನಾವೆಲ್ಲ ಸಹೋದರರು, ಒಂದು ಯುನಿಟಿ ಇದೆ ನಮ್ಮ ಹತ್ರ ಅಂತ ತೋರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾವುದೋ ಒಂದು, ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ದೇಶದಲ್ಲಿ ತೀರಾ ಸಣ್ಣ ಅಲ್ಪಸಂಖ್ಯಾತರಾಗಿರ್ತಾರೆ ಮುಸ್ಲಿಮರು. ಅಲ್ಲಿ ಅಲ್ಪಸಂಖ್ಯಾ ಮುಸ್ಲಿಮರ ಮೇಲೆ ದೌರ್ಜನ್ಯ ಆದರೆ ಜಗತ್ತಿನಾದ್ಯಂತ ಇರೋ ಎಲ್ಲ ಮುಸ್ಲಿಮರು ಪ್ರತಿಭಟನೆ ಮಾಡೋದ್ರಿಂದ ಒಂದು ರೀತಿ ಕಮ್ಮಿ ಜನ ಇದ್ರೂ ಕೂಡ ರಕ್ಷಣೆ ಇದೆ ನಮಗೆ, ನಮಗಿಲ್ಲಿ ಏನಾರಾದರೆ ಅಲ್ಲಿರೋರು ಕೂಡ ಧ್ವನಿ ಎತ್ತುತ್ತಾರೆ ಅನ್ನುವಂಥ ಒಂದು ಆಶಾವಾದ ಅವ್ರಿಗಿರುತ್ತೆ. ಆ ರೀತಿ ಒಂದು ಅದರದೇ ಆದ ಒಂದು ಪಾಸಿಟಿವ್ ಅಂಶಗಳನ್ನು ಕೂಡ ಮುಸ್ಲಿಮರ ದೃಷ್ಟಿಯಿಂದ ನೋಡಿದಾಗ ಈ ಉಮಾ ಕಾನ್ಸೆಪ್ಟ್ ಹೊಂದಿದೆ. ಆದರೆ ಅದರದೇ ಆದ ಮೈನಸ್ ಪಾಯಿಂಟ್ಸ್ ಕೂಡ ಇದೆ. ಏನು, ಈ ರೀತಿ ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಪ್ರತ್ಯೇಕವಾದಂತಹ ಐಡೆಂಟಿಟಿಯನ್ನು ಮೇಂಟೈನ್ ಮಾಡೋದ್ರಿಂದ, ತಮ್ಮದೇ ಆದ ಸಪ್ರೇಟ್ ವೇಷಭೂಷಣಗಳನ್ನು, ತಮ್ಮದೇ ಆದ ಸಪ್ರೇಟ್ ಒಂದು ಜೀವನ ಪದ್ಧತಿಯನ್ನು ಎಲ್ಲರಿಗಿಂತ ಡಿಫ್ರೆಂಟ್ ಆಗಿರೋಕೆ ಇರೋ ರೀತಿ ನೋಡ್ಕೊಳ್ಳೋದ್ರಿಂದ ಸುತ್ತಮುತ್ತ ಇರುವಂಥ ಇತರ ಧರ್ಮೀಯರು ಒಂದು ರೀತಿ ಇನ್ಸೆಕ್ಯೂರ್ ಆಗುವಂಥ ಅಪಾಯ ಇರುತ್ತೆ. ಓಕೆ, ಇವ್ರು ಯಾಕೆ ಹಿಂಗೆ ಮಾಡ್ತಿದ್ದಾರೆ, ಇವ್ರು ಯಾಕೆ ಈ ರೀತಿ ಸಪ್ರೇಟ್ ಸಪ್ರೇಟ್ ಆಗಿರ್ತಾ ಇದ್ದಾರೆ, ಏನಾದ್ರು ಅಪಾಯ ಇದೆಯಾ ಅನ್ನೋ ರೀತಿ ಥಿಂಕ್ ಮಾಡಲಿಕ್ಕೂ ಕೂಡ ಇದರಿಂದ ಒಂದು ರೀತಿ ಪ್ರೊವೊಕೇಶನ್ ಸಿಗುತ್ತೆ. ಅದು ಕೂಡ ಇದರ ಮೈನಸ್ ಪಾಯಿಂಟ್ ಕೂಡ ಹೌದು. ಈ ರೀತಿ ಆದಾಗ ಏನಾಗುತ್ತೆ, ಓಕೆ, ಒಂದಷ್ಟು ಜನ ನಮ್ಮ ಅಕ್ಕಪಕ್ಕದಲ್ಲೇ ಇದ್ದು ಸಪ್ರೇಟಾಗಿ ಬಾಳ್ತಿದ್ದಾರೆ, ಸಪ್ರೇಟಾಗಿ ಗುಂಪುಗೂಡ್ತಾ ಇದ್ದಾರೆ, ಸಪ್ರೇಟಾಗಿ ಅವರು ಜೀವನ ನಡೆಸ್ಕೊಂಡು ಹೋಗ್ತಿದ್ದಾರೆ, ಅವ್ರದ್ದು ಜೀವನ ಶೈಲಿನೇ ಬೇರೆ, ಎಲ್ಲರ ಥರ ಅವ್ರು ಬದುಕ್ತಾ ಇಲ್ಲ ಅಂತ ಬಂದಾಗ ಒಂದು ರೀತಿ ಅಪನಂಬಿಕೆ ಶುರುವಾಗಲಿಕ್ಕೆ, ಸಪ್ರೇಟ್ ಟ್ರೀಟ್ಮೆಂಟ್ ಅವ್ರಿಗೆ ಕೊಡೋಕೆ ಇದೆಲ್ಲದೂ ಕೂಡ ಶುರುವಾಗುತ್ತೆ. ಇದರ ಪರಿಣಾಮ ಏನಾಗುತ್ತೆ, ಅಪನಂಬಿಕೆ, ಟ್ರಸ್ಟ್ ಡೆಫಿಸಿಟ್ ಶುರುವಾಗುತ್ತೆ. ಇದೇ ನಿಧಾನಕ್ಕೆ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಹಿಂಸೆಗೂ ಕೂಡ ಕಾರಣ ಆಗುತ್ತೆ. ನಂತರ ಅದರ ಚೈನ್ ರಿಯಾಕ್ಷನ್ ಶುರುವಾಗ್ತಾ ಹೋಗುತ್ತೆ. ಸೊ ಈ ರೀತಿ ಏನಾದರೂ ಹೆಚ್ಚು ಕಮ್ಮಿ ಆದಂಥ ಸಂದರ್ಭದಲ್ಲಿ ಜಗತ್ತಿನಾದ್ಯಂತ ಇರೋ ಮುಸ್ಲಿಮರು ಪ್ರತಿಭಟನೆ ಮಾಡ್ತಾರೆ. ಆದರೆ ಎಲ್ಲೆಲ್ಲಿ ಪ್ರತಿಭಟನೆ ಮಾಡ್ತಾರೆ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಮುಸ್ಲಿಮರು ಭಾರತದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಇದೆ. ಎಲ್ಲೆಲ್ಲಿ ಡೆಮೋಕ್ರಸೀಸ್ ಇದೆ, ಫುಲ್ ಡೆಮೋಕ್ರಸಿನೋ ಅಥವಾ ಹಾಫ್ ಡೆಮೋಕ್ರಸಿನೋ, ಒಟ್ಟಿನಲ್ಲಿ ಡೆಮೋಕ್ರಸಿ ತುಂಬ ದೊಡ್ಡ ಪ್ರಮಾಣದಲ್ಲಿತ್ತು, ಸ್ವಲ್ಪ ಪ್ರಮಾಣದಲ್ಲಾದರೂ ಕೂಡ ಡೆಮೋಕ್ರಸಿ ಪ್ರಜಾಪ್ರಭುತ್ವ ಇರೋ ಕಡೆ ಮಾತ್ರ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಇದೆ. ಫುಲ್ ಡೆಮೋಕ್ರಸಿಗಳಲ್ಲಿ, ಭಾರತದಂತಹ ಫುಲ್ ಡೆಮೋಕ್ರಸಿಗಳಲ್ಲಿ, ಬಾಂಗ್ಲಾದೇಶ ಕೂಡ ಇತ್ತೀಚೆಗೆ ಫುಲ್ ಡೆಮೋಕ್ರಸಿ ಆಗ್ತಾ ಇದೆ. ಅಲ್ಲಿ ತಕ್ಕ ಮಟ್ಟಿಗೆ ಪಾಕ್ ಕೂಡ ಡೆಮೋಕ್ರಸಿನೇ, ಅಲ್ಲೂ ಕೂಡ ಪ್ರತಿಭಟನೆ ಆಗುತ್ತೆ. ಆದರೆ ಡೆಮೋಕ್ರಸಿ ಅಲ್ಲದ ರಾಜಪ್ರಭುತ್ವಗಳಲ್ಲಿ ಮುಸ್ಲಿಂ ರಾಷ್ಟ್ರಗಳೇ ಆದರೂ ಕೂಡ ಅಲ್ಲಿ ಪ್ರತಿಭಟನೆ ಆಗೋದಿಲ್ಲ. ಇದನ್ನಲ್ಲಿ ಗಮನಿಸಬೇಕು, ಯಾಕಂದ್ರೆ ಪ್ರತಿಭಟನೆ ಮಾಡ್ಲಿಕ್ಕೆ ಅಲ್ಲಿ ಅವಕಾಶನೇ ಇಲ್ಲ. ಏನು ಸ್ನೇಹಿತರೆ, ಗಮನಿಸಬೇಕಾಗಿರುವ ಪಾಯಿಂಟ್ ನಂಬರ್ ಟೂ ಏನು ಗೊತ್ತಾ? islam ಜಗತ್ತಿನಲ್ಲಿ ಎರಡನೇ ಅತಿ ದೊಡ್ಡ ಧರ್ಮ, ಕ್ರಿಶ್ಚಿಯಾನಿಟಿಯ ಬಳಿಕ ಎರಡನೇ ಅತಿ ದೊಡ್ಡ ಧರ್ಮ ಇದು. ಅಂದಾಜಿನ ಪ್ರಕಾರ ಇನ್ನೂರು ಕೋಟಿಯಿಂದ ಇನ್ನೂರ ನಲವತ್ತು ಕೋಟಿಯಷ್ಟು ಮುಸ್ಲಿಮರು ಅಂದಾಜಿನ ಪ್ರಕಾರ ಈ ಭೂಮಿ ಮೇಲೆ ಇದ್ದಾರೆ. ಕ್ರಿಶ್ಚಿಯಾನಿಟಿಯ ಬಳಿಕ ಸೆಕೆಂಡ್. ಕ್ರಿಶ್ಚಿಯನ್ ಅತಿ ಹೆಚ್ಚು ಫಾಲೋ ಮಾಡುವಂಥ ರಿಲಿಜನ್ ಜಗತ್ತಿನಾದ್ಯಂತ. ಇವರು ಇನ್ನೂರೈವತ್ತರಿಂದ ಮುನ್ನೂರು ಕೋಟಿ ಹತ್ತತ್ರ ಜನ ಇವರು ಜಗತ್ತಲ್ಲಿ ಕ್ರಿಶ್ಚಿಯನ್ ಧರ್ಮವನ್ನು ಫಾಲೋ ಮಾಡೋರು ಇದ್ದಾರೆ ಅಂತ ಅಂದಾಜಿದೆ. ಸೆಕೆಂಡ್ islam ಅನ್ನುವಂಥದ್ದು. ಆದರೆ ಈ ಹೆಚ್ಚಿನ ರಾಷ್ಟ್ರಗಳಲ್ಲಿ ಎಷ್ಟು ದೊಡ್ಡ ಪ್ರಮಾಣದ ಜನಸಂಖ್ಯೆ ಇದ್ರೂ ಕೂಡ, ಹಲವು ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಇರುವಂಥ ದೇಶಗಳಿದ್ರೂ ಕೂಡ, ಮೆಜಾರಿಟಿ ದೇಶಗಳಿದ್ರೂ ಕೂಡ ಡೆಮೋಕ್ರಸೀಸ್ ಇಲ್ಲ ಇಲ್ಲಿ. ಡೆಮೋಕ್ರಸಿಗಳು ತುಂಬ ಕಮ್ಮಿ ಇರುವಂಥದ್ದು ಈ ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಇರುವಂಥ ರಾಷ್ಟ್ರಗಳಲ್ಲಿ. ಕೇವಲ ಇಂಡೋನೇಷ್ಯಾ ಒಂದು ಎಕ್ಸೆಪ್ಷನ್. ಇಂಡೋನೇಷ್ಯಾ ತುಂಬ ಚೆನ್ನಾಗಿ ಮಾಡ್ತಾ ಇದೆ ಒಂದು ಕಂಟ್ರಿಯಾಗಿ, ಒಂದು ದೇಶವಾಗಿ. ಇಂಡೋನೇಷ್ಯಾ ಮುಸ್ಲಿಂ ದೇಶ ಆದರೂ ಕೂಡ ಅದ್ಭುತವಾಗಿ ತನ್ನನ್ನು ತಾನು ನಡ್ಸ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಒಳ್ಳೆ ಡೆಮೋಕ್ರಸಿ ಕೂಡ ಇದೆ. ಇಪ್ಪತ್ತ್ಮೂರು ಕೋಟಿ ಮುಸ್ಲಿಮರಿದ್ದಾರೆ ಅಲ್ಲಿ. ಇಪ್ಪತ್ತ್ಮೂರು ಕೋಟಿ ಜನಸಂಖ್ಯೆ ಇರುವಂಥ ದೇಶ ಅದು, ಮುಸ್ಲಿಂ ಮೆಜಾರಿಟಿ ದೇಶ ಇಂಡೋನೇಷ್ಯಾ. ಅಲ್ಲಿ ಡೆಮೋಕ್ರಸಿ ತುಂಬ ಚೆನ್ನಾಗಿ ಬೆಳೀತಾ ಇದೆ. ತನ್ನದೇ ಆದ ರೀತಿಯಲ್ಲಿ ಬಿಸ್ನೆಸ್ಸನ್ನು ಗ್ರೋ ಮಾಡಿಕೊಂಡು ಅದು ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಸಾಧಿಸ್ತಾ ಇದೆ. ಅದು ಬಿಟ್ಟರೆ ಬಾಂಗ್ಲಾದೇಶ ಹದಿನೆಂಟು ಹದಿನೈದರಿಂದ ಹದಿನೆಂಟು ಕೋಟಿ ಜನಸಂಖ್ಯೆ ಬಾಂಗ್ಲಾದೇಶದ್ದು. ಈ ಬಾಂಗ್ಲಾದೇಶ ಕೂಡ ಅಷ್ಟೇ, ಆರಂಭದಲ್ಲಿ ಕೆಲವೊಂದಷ್ಟು ಮೂಲಭೂತವಾದ ಅಲ್ಲಿದ್ದರೂ ಕೂಡ ಇತ್ತೀಚೆಗೆ ತುಂಬ ಸಮೃದ್ಧವಾದಂತಹ ಪ್ರಜಾಪ್ರಭುತ್ವದ ಕಡೆ ಹೆಜ್ಜೆ ಇಡ್ತಾ ಇದೆ. ಅಲ್ಲಿನ ಸರ್ಕಾರ ಕೂಡ ಆ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ತಾ ಇದೆ.
ಪರವಾಗಿಲ್ಲ, ಬಾಂಗ್ಲಾದೇಶ ಒಂದು ಡೆಮೋಕ್ರಸಿ ಇದೆ ಅಂತ ಹೇಳ್ಬೋದು. ಪಾಕಿಸ್ತಾನ ಕೂಡ ಅಷ್ಟೇ, ಅಲ್ಲಿ ಸೇನೆಯ ಆಟ ಸಿಕ್ಕಾಪಟ್ಟೆ ನಡೆಯುತ್ತೆ, ಮೂಲಭೂತವಾದಿಗಳ ಭಯೋತ್ಪಾದಕ ದಾಳಿ ಸಿಕ್ಕಾಪಟ್ಟೆ ನಡೆಯುತ್ತೆ. ಆದರೂ ಕೂಡ ಅಲ್ಲಿ ಜನ ಸರ್ಕಾರವನ್ನು ಚುನಾ ಚುನಾವಣೆ ಮೂಲಕ ಆಯ್ಕೆ ಮಾಡ್ತಾರೆ, ತಮಗೆ ಬೇಕಾದ ಸರ್ಕಾರವನ್ನು. ಸರ್ಕಾರ ಬರುತ್ತೆ ಹೋಗುತ್ತೆ. ಒಟ್ಟಲ್ಲಿ ಪೂರ್ಣ ಪ್ರಮಾಣದ ಪ್ರಜಾಪ್ರಭುತ್ವ ಅಲ್ಲದೆ ಹೋದರೂ ಕೂಡ ಒಂಚೂರು ಪ್ರಜಾಪ್ರಭುತ್ವ ಥರದ ವ್ಯವಸ್ಥೆ ಪಾಕಿಸ್ತಾನದಲ್ಲಿ ಇದೆ. ಏನು ಟರ್ಕಿ ಪ್ರಜಾಪ್ರಭುತ್ವ ಆಗಿತ್ತು, ಆದರೆ ಇತ್ತೀಚಿನ ದಿನಗಳಲ್ಲಿ ಟರ್ಕಿ, ಈಗ ಪಾಕಿಸ್ತಾನದ ಇಪ್ಪತ್ತೆರಡು ಕೋಟಿ ಜನಸಂಖ್ಯೆ, ಟರ್ಕಿ ಏಳೂವರೆ ಕೋಟಿ ಜನಸಂಖ್ಯೆ ಅಂತ ಅಂದ್ಕೊಳ್ಳಿ. ಇಲ್ಲಿ ಮುಂಚೆ ಪ್ರಜಾಪ್ರಭುತ್ವ ಇತ್ತು ಟರ್ಕಿಯಲ್ಲಿ, ಆದರೆ ಅಲ್ಲಿ ರಿಸೆಪ್ ಟೈಪ್ ಎರ್ಡೋಆನ್, ಎರ್ಡೋಗನ್ ಅಂತ ನೀವು ಅದನ್ನು ಓದ್ಬೋದೇನೋ, ಬಟ್ ಅದನ್ನು ಪ್ರೊನೌನ್ಸಿಯೇಷನ್ ಎರ್ಡೋಆನ್ ಅಂತ ಹೇಳಿ ಅದನ್ನು ಆ ರೀತಿ ಹೇಳ್ತಾರೆ. ಅವರು ಅಲ್ಲಿನ ಅಧಿಕಾರಕ್ಕೆ ಬಂದ ಬಳಿಕ ಅಲ್ಲೂ ಕೂಡ ಒಂದು ರೀತಿ ಸರ್ವಾಧಿಕಾರತ್ವದ ಛಾಯೆ ಕಾಣಿಸ್ತಾ ಇದೆ ಟರ್ಕಿಯಲ್ಲೂ ಕೂಡ. ಸೊ ಪ್ರಜಾಪ್ರಭುತ್ವ ಅಲ್ಲೂ ಕೂಡ ನಶಿಸ್ತಾ ಇದೆ. ಇರಾಕ್ ಅಂತೂ ಮೊನ್ನೆ ಮೊನ್ನೆ ತನಕ ಕೂಡ ಸದ್ದಾಮ್ ಹುಸೇನ್ ಇದ್ದ ಇರೋ ತನಕ ಕೂಡ ಅದೊಂದು ರೀತಿ ಸರ್ವಾಧಿಕಾರಕ್ಕೆ ಒಳಪಟ್ಟಿತ್ತು. ಸದ್ದಾಮ್ ಹುಸೇನ್ ಅವನತಿ ಆದ ಬಳಿಕ, ಯುದ್ಧ ಆದ ಬಳಿಕ ಇನ್ನೂ ಕೂಡ ಆ ದೇಶ ಚೇತರಿಸ್ಕೊಂಡೇ ಇಲ್ಲ. ಅಲ್ಲಿ ನಾಲ್ಕು ಕೋಟಿ ಜನಸಂಖ್ಯೆ ಇದೆ. ಇರಾನ್ ಕೂಡ ಮುಸ್ಲಿಂ ಜ ಬಾಹುಳ್ಯದ ದೇಶ, ಮುಸ್ಲಿಂ ಮೆಜಾರಿಟಿ ದೇಶ, ಅದು ಶಿಯಾ ಮುಸ್ಲಿಮರ ಡಾಮಿನೆನ್ಸ್ ಇರುವಂಥ ದೇಶ. ಎಂಟು ಕೋಟಿ ಜನಸಂಖ್ಯೆ ಇದೆ, ಅದೊಂದು ರೀತಿ ಸರ್ವಾಧಿಕಾರತ್ವನೇ. ಇನ್ನು ಭಾರತ ಮುಸ್ಲಿಂ ಮೆಜಾರಿಟಿ ದೇಶ ಅಲ್ಲದೆ ಹೋದರೂ ಕೂಡ ಇಪ್ಪತ್ತು ಕೋಟಿ ಜನಸಂಖ್ಯೆ ಇದೆ. ಸೊ ವಿಶ್ವದಲ್ಲಿ ಮೆಜಾರಿಟಿ ಅಲ್ಲದೆ, ಮುಸ್ಲಿಂ ಮೆಜಾರಿಟಿ ಅಲ್ಲದೆ ಹೋದರೂ ಕೂಡ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆ ಇರೋ ದೇಶ ಅಂದರೆ ಅದು ಭಾರತನೇ. ಇಪ್ಪತ್ತು ಕೋಟಿ ಅಂದಾಜು ಮುಸ್ಲಿಮರು ಭಾರತದಲ್ಲಿ ವಾಸ ಮಾಡ್ತಿದ್ದಾರೆ. ಇಲ್ಲಿ ಪೂರ್ಣ ಪ್ರಮಾಣದ ಪ್ರಜಾಪ್ರಭುತ್ವ ಇದೆ, ಪ್ರತಿಭಟನೆಗೆ ಅವಕಾಶ ಇದೆ, ಎಲ್ಲ ರೀತಿಯಲ್ಲೂ ಕೂಡ ಪ್ರಜಾಪ್ರಭುತ್ವದ ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವದ ಬೆನಿಫಿಟ್ಸ್ ಇಲ್ಲಿರುವಂಥ ಮುಸ್ಲಿಮರಿಗೆ ಸಿಗ್ತಾ ಇದೆ. ಆದರೆ ಪ್ಯೂರ್ ಮುಸ್ಲಿಂ ಕಂಟ್ರೀಸ್ ಅಂತ ಕರೆಸ್ಕೊಳ್ಳುವಂತಹ ಸೌದಿ ಅರೇಬಿಯಾ, ಗಲ್ಫ್ ಕಂಟ್ರೀಸ್ ಎಲ್ಲಿದೆ ಪ್ರಜಾಪ್ರಭುತ್ವ? ಅಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ರಾಜಪ್ರಭುತ್ವ ಇದೆ. ಅಲ್ಲಿ ಸಂಪೂರ್ಣ ರಾಜಪ್ರಭುತ್ವ ಇದೆ. ಈಜಿಪ್ಟ್ ಕೂಡ ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಇರುವಂಥ ದೇಶ. ಅಲ್ಲಿ ಅಲ್ಲಿನ ಸರ್ಕಾರವನ್ನು ನಾವು ಪೂರ್ತಿ ಪ್ರಜಾಪ್ರಭುತ್ವ ಸರ್ಕಾರ ಅಂತ ಹೇಳಕ್ ಆಗಲ್ಲ. ಸೊ ಈ ರೀತಿ ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಇರುವಂಥ, ಮೆಜಾರಿಟಿ ಇರುವಂಥ ರಾಷ್ಟ್ರಗಳಲ್ಲಿ ಪ್ರಜಾಪ್ರಭುತ್ವ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ವಿಕಸನ ಆಗಿಲ್ಲ. ಯಾಕೆ ಅದು ಬೇಡವೇ ಬೇಡವಾ ಅನ್ನೋದು ಅನ್ನೋದನ್ನು, ಅಥವಾ ಬೇಕಿ ಬೇಕಿದೆ ಬಟ್ ಆಗ್ತಿಲ್ಲ ಅನ್ನೋದನ್ನು ಯಾಕೆ ಅನ್ನೋದನ್ನು ಮುಸ್ಲಿಂ ಧರ್ಮದ ಸ್ಕಾಲರ್ಸ್, ಚಿಂತಕರು, ಎಜುಕೇಟೆಡ್ ಪೀಪಲ್ ಅವರು ಅದ್ರ ಬಗ್ಗೆ ಯೋಚನೆಯನ್ನು ಮಾಡಬೇಕು. ಇನ್ನು ಇನ್ನೊಂದು ವಿಶೇಷ ಅಂಶ ಅಂತ ಹೇಳಿದ್ರೆ, ಇಲ್ಲೆಲ್ಲೂ ಕೂಡ ಸೆಕ್ಯುಲರ್ ಕಮಿಟ್ಮೆಂಟ್ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾಣೋದಿಲ್ಲ. ಅಂತ ಹೇಳಿದ್ರೆ ಎಲ್ಲೂ ಕೂಡ ಈ ರಾಷ್ಟ್ರಗಳಲ್ಲಿ ಜಾತ್ಯತೀತತೆ, ಧರ್ಮ ನಿರಪೇಕ್ಷತೆಗೆ ಅಂತ ದೊಡ್ಡ ಪ್ರಾಮುಖ್ಯತೆ ಕೊಟ್ಟ ಹಾಗೆ ಕಾಣೋದಿಲ್ಲ. ಇಂಡೋನೇಷ್ಯಾ ಅಗೇನ್ ಮುಸ್ಲಿಂ ದೇಶ ಇದು ಇಂಡೋನೇಷ್ಯಾ, ಆದರೂ ಕೂಡ ಅಲ್ಲಿ ಸೆಕ್ಯುಲರ್ ಕಮಿಟ್ಮೆಂಟ್ ಕಾಣುತ್ತೆ ಇಂಡೋನೇಷ್ಯಾದಲ್ಲಿ. ಬಾಂಗ್ಲಾದೇಶದಲ್ಲೂ ಕೂಡ ಇತ್ತೀಚೆಗೆ ಸೆಕ್ಯುಲರ್ ಕಮಿಟ್ಮೆಂಟ್ ಕಾಣುತ್ತೆ. ಅದನ್ನು ಹೊರತುಪಡಿಸಿ ಉಳಿದ ಯಾವುದೇ ದೇಶದಲ್ಲಿ ಮುಸ್ಲಿಂ ರಾಷ್ಟ್ರ ಅಂತ ಕರೆಸ್ಕೊಳ್ಳುವಂಥ ರಾಷ್ಟ್ರಗಳಲ್ಲಿ ಸೆಕ್ಯುಲರ್ ಕಮಿಟ್ಮೆಂಟ್ ಕಾಣಿಸ್ಕೊಳ್ಳೋದಿಲ್ಲ, ಎಕ್ಸೆಪ್ಟ್ ಇಂಡೋನೇಷ್ಯಾ. ಅದು ಬಿಟ್ಟರೆ ಬಾಂಗ್ಲಾದೇಶ, ತಕ್ಕ ಮಟ್ಟಿಗೆ ಮಲೇಷ್ಯಾ ಕೂಡ ಪರವಾಗಿಲ್ಲ, ಸೆಕ್ಯುಲರ್ ಕಮಿಟ್ಮೆಂಟನ್ನು ಅಲ್ಲಿ ನಾವು ಸ್ವಲ್ಪ ಮಟ್ಟಿಗೆ ಕಾಣ್ಬೋದು. ಉಳಿದಂತೆ ದೇಶಗಳಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸೆಕ್ಯುಲರ್ ಕಮಿಟ್ಮೆಂಟ್ ಕಾಣಿಸೋದಿಲ್ಲ. ಇನ್ನು ಈ ರಾಷ್ಟ್ರಗಳಲ್ಲಿ ಡಿಸೆಂಟ್ಗೆ ಅವಕಾಶ ಇಲ್ಲ. ಡಿಸೆಂಟ್ ಅಂದ್ರೆ ಏನು? ವಿರೋಧ, ಆಳುವವರ ವಿರುದ್ಧ ವಿರೋಧವನ್ನು ತೋರಿಸ್ಲಿಕ್ಕೆ, ಅಪಸ್ವರವನ್ನು ಎತ್ತಕ್ಕೆ ಅವಕಾಶ ಇರೋದಿಲ್ಲ. ಏನಾದರೂ ಕೂಡ ಉಸಿರೆತ್ತಿದ್ರೆ ಸೀದಾ ಒಳಗೆ ಹಾಕಿಬಿಡ್ತಾರೆ ಅಥವಾ ಮುಗಿಸ್ಬಿಡ್ತಾರೆ ಅಥವಾ ಏನು ಮಾಡ್ಬೇಕು ಅದನ್ನು ಮಾಡ್ತಾರೆ. ಸೊ ಈ ಪಾಕಿಸ್ತಾನನೇ ತಗೊಳ್ಳಿ, ಅಲ್ಲಿರುವಂತಹ ಅಲ್ಲಿನ ಸೇನೆ ಅಥವಾ ಸರ್ಕಾರ ಆಡಳಿತ ವ್ಯವಸ್ಥೆ ವಿರುದ್ಧ ಮಾತನಾಡುವಂಥವರ ವಿರು ಮಾತನಾಡುವಂಥ ವ್ಯಕ್ತಿಗಳನ್ನು, ವಿರೋಧಿಗಳನ್ನು ಶಾಶ್ವತವಾಗಿ ಮುಗಿಸಲಾಗುತ್ತೆ. ಒಂದು ಜೈಲಿಗೆ ಹಾಕಲಾಗುತ್ತೆ, ಬೇರೆ ಬೇರೆ ರೀತಿಯ ಕೇಸ್ಗಳನ್ನು ಹಾಕಿ ಜೈಲಿಗೆ ಹಾಕಲಾಗುತ್ತೆ, ಒಂದಷ್ಟು ಜನರನ್ನು ಮುಗಿಸಲಾಗುತ್ತೆ, ಮತ್ತೊಂದಷ್ಟು ಜನರನ್ನು ವಾಪಸ್ ಬೇರೆ ಬೇರೆ ದೇಶಗಳಿಗೆ ಗಡಿಪಾರು ಮಾಡಲಾಗತ್ತೆ. ಈ ರೀತಿ ಪರಿಸ್ಥಿತಿ ಇದೆ ಅಲ್ಲಿ. ಪಾಕಿಸ್ತಾನ ಅತಿ ದೊಡ್ಡ ಮೀಡಿಯಾ ಗ್ರೂಪ್ನ ಓನರ್ ಮೀರ್ ಶಕೀರ್ ರೆಹಮಾನ್ ಬಹಳ ವರ್ಷಗಳಿಂದ ಜೈಲಿನಲ್ಲೇ ಇದ್ದಾರೆ ಅವರು. ಸೊ ಯಾವುದೇ ಫ್ರೀಡಮ್ ಆಫ್ ಸ್ಪೀಚ್ಗೆ ಅಷ್ಟು ಬೆಲೆ ಕೊಟ್ಟ ಹಾಗೆ ಕಾಣಿಸೋದಿಲ್ಲ ಈ ರಾಷ್ಟ್ರಗಳಲ್ಲಿ. ಪ್ರತಿಭಟನೆಗೇನೆ ಅವಕಾಶ ಇಲ್ಲ. ಹೀಗಾಗಿ ಅವರು ಪ್ರತಿಭಟನೆ ಎಲ್ಲಿ ಮಾಡ್ಬೋದು, ಯಾವ ಡೆಮೋಕ್ರಸಿ ಇರುವಂಥ ರಾಷ್ಟ್ರಗಳಲ್ಲಿ ಅಲ್ಲಿ ಪ್ರತಿಭಟನೆ ಮಾಡ್ತಾರೆ. ಎಲ್ಲಿ ಎಲ್ಲಿ ಪ್ರತಿಭಟನೆ ಮಾಡೋಕ್ಕಾಗಲ್ಲ ಅಲ್ಲಿ ಮಾಡೋದಿಲ್ಲ. ಪ್ರತಿಭಟನೆಗೆ ಎಲ್ಲಿ ಸ್ಕೋಪ್ ಇದೆ? ಯುರೋಪಲ್ಲಿ, ಅಮೇರಿಕಾದಲ್ಲಿ, ಭಾರತದಲ್ಲಿ, ಬಾಂಗ್ಲಾದಲ್ಲಿ, ಇಲ್ಲೆಲ್ಲ ಪ್ರತಿಭಟನೆಯನ್ನು ಮಾಡ್ತಾರೆ. ಮೂರನೇ ಚಾಲೆಂಜ್ islam ಏನು ಫೇಸ್ ಮಾಡ್ತಾ ಇದೆ ಹಾಗಾದರೆ, ಒಂದು ರೀತಿ ಒಳಗೆ ಇರುವಂಥ ಒಂದಷ್ಟು ಡಿವೈಡ್, ಡಿವಿಷನ್ ಇದೆಯಲ್ಲ, ಪ್ರತ್ಯೇಕತೆ ಇದೆಯಲ್ಲ, ಅದು ಆ ಸಮಸ್ಯೆಯನ್ನು ಕೂಡ islam ಫೇಸ್ ಮಾಡ್ತಾ ಇದೆ. ನೋಡಿ, ಎಂಬತ್ತೈದಕ್ಕಿಂತ ಹೆಚ್ಚಿನ ಪರ್ಸೆಂಟ್, ನೂರಲ್ಲಿ ಎಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿನ ಮುಸ್ಲಿಮರು ಸುನ್ನಿ ಮುಸ್ಲಿಮರು, ಹದಿನೈದು ಪರ್ಸೆಂಟ್ ಮುಸ್ಲಿಮರು ಶಿಯಾ ಪಂಥವನ್ನು ಫಾಲೋ ಮಾಡುವಂಥ ಮುಸ್ಲಿಮರು. ಸೊ ಇಲ್ಲಿ ಏನಾಗುತ್ತೆ, ಇವರಿಬ್ರ ಮಧ್ಯೆ ಇವ್ರ ಮಧ್ಯೆನೇ ಸಾಕಷ್ಟು ಜಗಳಗಳಾಗ್ತಾ ಇರುತ್ತೆ, ಹೊಡೆದಾಟಗಳಾಗ್ತಿರುತ್ತೆ, ಯುದ್ಧಗಳಾಗ್ತಿರುತ್ತೆ. ಜಗಳ ಯಾವಾಗ ಮುಸ್ಲಿಂ ವಿರುದ್ಧ ಮುಸ್ಲಿಂ ಜಗಳ ನಡೀತಿರುತ್ತೆ, ಅಥವಾ ಮುಸ್ಲಿಂ ರಾಷ್ಟ್ರದ ವಿರುದ್ಧ ಮುಸ್ಲಿಂ ರಾಷ್ಟ್ರನೇ ಫೈಟ್ ಮಾಡ್ತಿರುತ್ತೆ, ಅಥವಾ ಮುಸ್ಲಿಂ ಗುಂಪಿನ ವಿರುದ್ಧ ಮುಸ್ಲಿಂ ಗುಂಪೇ ಫೈಟ್ ಮಾಡ್ತಿರುತ್ತೆ, ಅಲ್ಲವರಿಗೆ ರಾಷ್ಟ್ರ ರಾಷ್ಟ್ರೀಯತೆ ಮುಖ್ಯ ಆಗುತ್ತೆ. ಇರಾನ್ ವಿರುದ್ಧ ಈ ಸೌದಿ ಅರೇಬಿಯಾದಂಥ ರಾಷ್ಟ್ರಗಳಿದಾವೆ ಯಾವಾಗಲೂ ಕೂಡ, ಎರಡು ಮುಸ್ಲಿಂ ರಾಷ್ಟ್ರಗಳೇ. ಇಲ್ಲಿ ಶಿಯಾ ಮುಸ್ಲಿಮರಿರೋದು, ಇಲ್ಲಿ ಸುನ್ನಿ ಮುಸ್ಲಿಮರಿರೋದು. ಆ ಸಂದರ್ಭದಲ್ಲಿ ಅವರಿಗೆ ಸೌದಿ, ಯು ಎ ಇ ರಾಷ್ಟ್ರೀಯತೆ ಮುಖ್ಯ ಆಗುತ್ತೆ, ಇರಾನ್ಗೆ ಇರಾನ್ ರಾಷ್ಟ್ರೀಯತೆ ಮುಖ್ಯ ಆಗುತ್ತೆ, ಮುಸ್ಲಿಮರು ಮತ್ತು ಮುಸ್ಲಿಮರ ಮಧ್ಯೆನೇ ಹೊಡೆದಾಟ ಆಗುವಂಥ ಸಂದರ್ಭದಲ್ಲಿ. ಆದರೆ ಮುಸ್ಲಿಮರ ಜೊತೆಗೆ ನಾನ್ ಮುಸ್ಲಿಂ ದೇಶ ಅಥವಾ ಗುಂಪು ಹೊಡೆದಾಡುವಂಥ ಸಂದರ್ಭದಲ್ಲಿ ಉಮ್ಮಾ ಕಾನ್ಸೆಪ್ಟ್ ಅಲ್ಲಿ ಅವಾಗ ಬರುತ್ತೆ. ಆವಾಗ ಇವರು ತಮ್ಮ ಪಂಥ ಭೇದವನ್ನು ಮರೆತು, ನೋಡಿ ಈಗ France ನಲ್ಲಿ ಆಗ್ತಿರುವಂಥ ಘಟನೆಗೆ ಸಂಬಂಧಪಟ್ಟ ಹಾಗೆ ಸ ಪಾಕಿಸ್ತಾನದಲ್ಲೂ ಸುನ್ನಿ ಮುಸ್ಲಿಮರು ಇರುವಂಥ ದೇಶ, ಪಾಕಿಸ್ತಾನದಲ್ಲೂ ಕೂಡ ಪ್ರತಿಭಟನೆ ಆಗುತ್ತೆ, ಭಾರತದಲ್ಲೂ ಕೂಡ ಮುಸ್ಲಿಮರು ಹೆಚ್ಚು ಸುನ್ನಿಯವರೇ, ಸುನ್ನಿ ಪಂಥವನ್ನು ಫಾಲೋ ಮಾಡೋರೆ, ಅವರು ಕೂಡ ಪ್ರತಿಭಟನೆ ಮಾಡ್ತಾರೆ. ಶಿಯಾ ಮುಸ್ಲಿಮರು ಇರಾನ್, ಅಲ್ಲೂ ಕೂಡ ಪ್ರತಿಭಟನೆ ಆಗುತ್ತೆ. ಎಲ್ಲ ಒಟ್ಟಾಗಿ ಪ್ರತಿಭಟನೆಯನ್ನು ಮಾಡ್ತಾರೆ. ಇದು ಕೇಸ್ ಬೈ ಕೇಸ್ ವೇರಿ ಕೂಡ ಆಗುತ್ತೆ.
ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಭಾರತ ಮತ್ತು ಪಾಕ್ ಯುದ್ಧಗಳಾದಂಥ ಸಂದರ್ಭದಲ್ಲಿ ನೋಡಿ, Pakistan Islamic Republic of Pakistan, Pakistan, Bharat ಒಂದು ಗಣರಾಜ್ಯ. ಭಾರತ ಮತ್ತು ಪಾಕ್ ಯುದ್ಧ ಆಗುವಂಥ ಸಂದರ್ಭದಲ್ಲಿ ಹಂಗೆ ನೋಡ್ಕೊಂಡ್ರೆ ಭಾರತ ಹಿಂದೂ ಬಾಹುಳ್ಯದ ದೇಶ, ಹಿಂದೂ ಮೆಜಾರಿಟಿ ಇರುವಂಥ ದೇಶ. ಆ್ಯಕ್ಚುಲಿ ದೇಶ ನಮ್ಮದು ಜಾತ್ಯತೀತ ರಿಪಬ್ಲಿಕ್ ನಮ್ಮದು, ಡೆಮೋಕ್ರಸಿ ನಮ್ಮದು, ಧರ್ಮ ನಿರಪೇಕ್ಷ ರಾಷ್ಟ್ರ ನಮ್ಮದು. ಆದರೂ ಕೂಡ ಮೆಜಾರಿಟಿ ಹಿಂದೂ ಮೆಜಾರಿಟಿ ಇರುವಂಥ ದೇಶ, ಎಂಬತ್ತು ಪರ್ಸೆಂಟ್ ಹತ್ತತ್ರ ಅಲ್ವಾ. ಆದ್ರೂ ಭಾರತ ಪಾಕ್ ಯುದ್ಧ ಆದಂಥ ಸಂದರ್ಭದಲ್ಲಿ ಮುಸ್ಲಿಂ ಜಗತ್ತು ಪಾಕ್ ಪರ ನಿಲ್ಲಲ್ಲ. ಅದು ಯಾಕೆ? ಅದು ಕೂಡ ಇಲ್ಲಿ ಅರ್ಥ ಆಗದಿರುವಂಥ ವಿಚಾರ. ಯಾಕಂದರೆ ಭಾರತದ ಸೆಕ್ಯುಲರ್ ಕ್ರೆಡೆನ್ಷಿಯಲ್ಲಿಂದಾಗಿ ಅಥವಾ ಭಾರತದ ಧರ್ಮ ನಿರಪೇಕ್ಷ ಒಂದು ಗುಣದಿಂದಾಗಿ ಈ ರೀತಿ ಆಗ್ತಾ ಇದೆಯಾ, ಅದು ಕೂಡ ನಾವಿಲ್ಲಿ ಅದು ನಮ್ಮ ಸ್ಟ್ರೆಂತ್ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕು. ಯಾಕಂತ ಹೇಳಿದ್ರೆ ಜಗತ್ತಲ್ಲಿ ಎಲ್ಲೇ ಒಂದು ಮುಸ್ಲಿಂ ರಾಷ್ಟ್ರದ ವಿರುದ್ಧ ಯುದ್ಧ ಆದಾಗ ಅಥವಾ ಏನಾದರೂ ಕೂಡ ಮುಸ್ಲಿಮರಿಗೆ ಏನಾದರೂ ಕೂಡ ತೊಂದರೆ ಆದಾಗ ಜಗತ್ತಿನಾದ್ಯಂತ ಇರುವ ಎಲ್ಲ ಮುಸ್ಲಿಮರು ಪಂಥ ಭೇದ ಮರೆತು ಒಂದಾಗ್ತಾರೆ. ಆದರೆ ಬಾ ಭಾರತ ಮತ್ತು ಪಾಕ್ ಮಧ್ಯೆ ಯುದ್ಧ ಆದಾಗ ಪಾಕಿಸ್ತಾನ ಒಂದು ಇಸ್ಲಾಮಿಕ್ ರಿಪಬ್ಲಿಕ್ ಆದರೂ ಕೂಡ ದೊಡ್ಡ ಪ್ರಮಾಣದ ಸಪೋರ್ಟ್ ಪಾಕಿಸ್ತಾನಕ್ಕೆ ಈ ಮುಸ್ಲಿಂ ರಾಷ್ಟ್ರಗಳಿಂದ ಬರೋದಿಲ್ಲ. ಆ ಟರ್ಕಿ ಒಂಚೂರು ಸಣ್ಣ ಪುಟ್ಟ ಶಸ್ತ್ರಾಸ್ತ್ರಗಳನ್ನು ಕೊಡೋದು, ಕದ್ದು ಮುಚ್ಚಿ ಸಣ್ಣ ಸಣ್ಣ ಸಪೋರ್ಟ್ ಬಿಟ್ಟರೆ ನೇರವಾಗಿ ಪಾಕಿಸ್ತಾನದ ಸಪೋರ್ಟ್ಗೆ ಇವ್ರ್ಯಾರು ಕೂಡ ಬರೋದಿಲ್ಲ. ಸೊ ಅದೇ ಹೇಳಿದೆ, ಕೇಸ್ ಬೈ ಕೇಸ್ ಈ ಸಪೋರ್ಟ್ ಕೂಡ ವೇರಿ ಆಗತ್ತೆ ಅನ್ನುವಂಥದ್ದು. ಇನ್ನು ಪಾಯಿಂಟ್ ನಂಬರ್ ಫೋರ್ ಏನು ಗೊತ್ತಾ? ಈ ಧರ್ಮ ಮತ್ತು ಆಳುವವರ ಮಧ್ಯೆ ಇರುವಂಥ ಒಂದಷ್ಟು ಗೊಂದಲಗಳು. ಈ ಪಾಕಿಸ್ತಾನನೇ ತಗೊಳ್ಳಿ ಅಥವಾ ಅಫ್ಘಾನಿಸ್ತಾನ ತಗೊಳ್ಳಿ, ಅದು ಯಾವುದೇ ಈಗ ಸಿರಿಯಾ ತಗೊಳ್ಳಿ, ಇಲ್ಲಿ ಸರ್ಕಾರ ಅಂತ ಒಂದಿರುತ್ತೆ, ಅವರನ್ನು ನಡೆಸ್ತಾ ಇರ್ತಾರೆ. ಆದರೆ ಅದರ ವಿರುದ್ಧ ಅಲ್ಲಿರುವಂತಹ ಧಾರ್ಮಿಕ ಮೂಲಭೂತವಾದಿಗಳು ಬೇರೆ ರೀತಿಯಲ್ಲೇ ಕಾರ್ಯಾಚರಣೆಗಳನ್ನು ಮಾಡ್ತಾ ಇರ್ತಾರೆ. ಸರ್ಕಾರ ಭಯೋತ್ಪಾದನೆ ವಿರುದ್ಧ ಇದ್ದೀವಿ ನಾವು, ಕ್ರಮ ಕೈಗೊಳ್ತೀವಿ, ಪೊಲೀಸು ಸೇನೆ ಈ ರೀತಿ ಸಿಸ್ಟಮ್ ಸಿಸ್ಟಮ್ ನಾವು ಸ್ಥಾಪಿಸ್ತೀವಿ ಅಂತ ಹೊರಟ್ರೆ ಧಾರ್ಮಿಕ ಮೂಲಭೂತವಾದವನ್ನು ಅನುಸರಿಸುವಂಥ ಒಂದಷ್ಟು ಪಂಗಡಗಳು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ದಾಳಿಗಳನ್ನು ಮಾಡೋದು, ಅಲ್ಲಲ್ಲಿ ಸ್ಫೋಟಗಳನ್ನು ನಡೆಸೋದು, ಸರ್ಕಾರವನ್ನು ಹಳಿ ತಪ್ಪಿಸೋದು, ಸರ್ಕಾರವನ್ನು ಕೆಡಗೋದು, ಈ ರೀತಿಯಾದಂಥ ಕೆಲಸಗಳಲ್ಲಿ ತೊಡಗಿರ್ತಾರೆ. ಮುಸ್ಲಿಂ ರಾಷ್ಟ್ರಗಳಲ್ಲಿ ಇದಾಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಪಾಕಿಸ್ತಾನದಲ್ಲಿ ಆಗ್ತಾ ಇಲ್ವಾ? ಆಗ್ತಾ ಇದೆ. ದೀಪಾವಳಿ ರೀತಿ ದಿನಾನೂ ದೀಪಾವಳಿ ಅವರಿಗೆ ದಿನಕ್ಕೊಂದೊಂದು ಕಡೆ ಸ್ಫೋಟ ಆಗ್ತಿರುತ್ತೆ, ಜನರ ಮಾರಣ ಹೋಮ ನಡೀತಾ ಇರುತ್ತೆ, ಅವ್ರವ್ರನ್ನ ಅವ್ರವರೇ ಕೊಂದ್ಕೊಳ್ತಾ ಇದ್ದಾರೆ. ಇದು ಯಾಕೆ ಆಗ್ತಿದೆ ಅನ್ನೋದನ್ನು ಕೂಡ ಮುಸ್ಲಿಂ ಜಗತ್ತು ಯೋಚನೆ ಮಾಡಬೇಕು. ಸಿರಿಯಾದಲ್ಲಿ ಯಾಕೆ ಸಮಸ್ಯೆ ಆಗ್ತಾ ಇದೆ? ಜನರ ಸರ್ಕಾರ ಒಂದು ರೀತಿ ಒಂದು ದಾರಿಲಿ ಹೋಗುತ್ತೆ, ಧಾರ್ಮಿಕವಾಗಿ ಸಂಘ ಸಂಸ್ಥೆಗಳು ಇನ್ನೊಂದು ದಾರಿಲಿ ಸರ್ಕಾರವನ್ನು ಎಳಿತವೆ, ಸೊಸೈಟಿಯನ್ನು ಎಳಿತವೆ. ಈ ಸಮಸ್ಯೆ ಯಾಕೆ ಆಗ್ತಾ ಇದೆ ಅನ್ನೋದನ್ನು ಕೂಡ ವಿಶ್ಲೇಷಣೆ ಮಾಡಿ ನೋಡಬೇಕಾಗಿರುವಂಥ ವಿಚಾರ. ಈ ಸಮಸ್ಯೆಗೂ ಕೂಡ ಪರಿಹಾರವನ್ನು ಕಂಡುಕೊಂಡ್ರೆ ಜಗತ್ತಿಗೂ ಕೂಡ ತುಂಬ ಒಳ್ಳೆಯದಾಗತ್ತೆ. ಏನು ಐದನೇ ಅಂಶ, ಅಮೆರಿಕ ಆಡುವಂಥ ಆಟ. ಇದನ್ನು ಕೂಡ ಮುಸ್ಲಿಂ ಜಗತ್ತು ಸಾಕಷ್ಟು ಅರ್ಥ ಮಾಡ್ಕೋಬೇಕು, ಏನೇನು ನಡೀತಾ ಇದೆ ಅಂತ ಹೇಳಿ. ಈ ಗಲ್ಫ್ ರಾಷ್ಟ್ರಗಳಲ್ಲಿ ಆಗುವಂಥ ಅಷ್ಟು ಯುದ್ಧಗಳನ್ನು ಗಮನಿಸಿ. ಅಮೆರಿಕ ಮುಸ್ಲಿಂ ರಾಷ್ಟ್ರಗಳನ್ನೇ ಮುಸ್ಲಿಂ ರಾಷ್ಟ್ರಗಳ ವಿರುದ್ಧ ಕಣಕ್ಕಿಳಿಸಿ ಬಡದಾಡಿಸುತ್ತೆ, ದೂರ ನಿಂತ್ಕೊಂಡು ನೋಡುತ್ತೆ, ಮಜಾ ತಗೊಳುತ್ತೆ ಅಮೆರಿಕ ಅಲ್ವಾ. ಇರಾಕ್ ವಾರ್ ಆದಾಗ ಅಮೆರಿಕಕ್ಕೆ ಸಪೋರ್ಟ್ ಮಾಡಿದವ್ರು ಯಾರು? ಇರಾಕ್ ವಾರ್ ಆದಾಗ ಇದೇ Saudi Arabia, U A E, Pakistan ಇವರೆಲ್ಲರೂ ಕೂಡ ಅಮೆರಿಕದ ಪರವಾಗಿ ಹೋಗಿ ಇರಾಕ್ನ ಕುಟ್ಟಿ ಪುಡಿ ಮಾಡಿದ್ರು ಅಲ್ವಾ.
ಅದೇ ರೀತಿ ಅಫ್ಘಾನಿಸ್ತಾನದಲ್ಲಿ ಯುದ್ಧ ನಡೆದಂಥ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನ ಮುಂದೆ ನಿಂತ್ಕೊಂಡು ಅಮೆರಿಕಕ್ಕೆ ಸಹಾಯ ಮಾಡ್ತು. ಅಮೆರಿಕ ಒಂದು ಕ್ರಿಶ್ಚಿಯನ್ ಮೆಜಾರಿಟಿ ದೇಶ, ಅಫ್ಘಾನಿಸ್ತಾನ ಮುಸ್ಲಿಂ ಮೆಜಾರಿಟಿ ದೇಶ. ಅಮೆರಿಕದ ಹಿತಾಸಕ್ತಿಗೆ ಯುದ್ಧ ನಡೆದಿದ್ದು, ಪಾಕಿಸ್ತಾನ ಕೂಡ ಸೇರಿಕೊಂಡು ಪ ಅಫ್ಘಾನಿಸ್ತಾನವನ್ನು ಕುಟ್ಟಿ ಪುಡಿ ಮಾಡ್ತು. ಸೌದಿ ಸಪೋರ್ಟ್ ಮಾಡ್ತು, ಯು ಎ ಸಪೋರ್ಟ್ ಮಾಡ್ತು. ಅಮೆರಿಕದ ಮುಸ್ಲಿಂ ಫ್ರೆಂಡ್ಸ್ ತುಂಬ ಜನ ಇದ್ದಾರೆ, ಮುಸ್ಲಿಂ ರಾಷ್ಟ್ರಗಳು ಅಮೆರಿಕಕ್ಕೆ ಸ್ನೇಹಿತರಿದ್ದಾರೆ, ಅವ್ರದ್ದೇ ಕಾರಣಗಳಿಗೋಸ್ಕರ ಸ್ನೇಹಿತರಿದ್ದಾರೆ. ಮುಸ್ಲಿಂ ರಾಷ್ಟ್ರದ ಮೇಲೆ ಯುದ್ಧ ಆದರೂ ಕೂಡ ಹೋಗಿ ಇವ್ರು ಕುಟ್ಟಿ ಪುಡಿ ಮಾಡ್ತಾರೆ. ಸೊ ಇದು ಇಲ್ಲೊಂದು ಇದಿದೆ, ಗೊಂದಲ ಇದೆ. ಒಂದು ಕಡೆ ಕೆಲವೊಂದು ವಿಚಾರಗಳಲ್ಲಿ ಇಡೀ ಮುಸ್ಲಿಂ ಜಗತ್ತು ಒಬ್ಬ ಮುಸ್ಲಿಮರಿಗೆ ಏನಾದ್ರು ಸಮಸ್ಯೆ ಆದರೆ ಒಂದಾಗ್ತಾರೆ. ಆದರೆ ಕೆಲವೊಂದು ಸಲ ಮುಸ್ಲಿಂ ರಾಷ್ಟ್ರಗಳಲ್ಲೇ ಒಂದಷ್ಟು ಗೊಂದಲ ಇದೆ, ನಾವೇನು ಮಾಡಬೇಕು, ಯಾವ ರೀತಿ ನಿರ್ಧಾರವನ್ನು ಕೈಗೊಳ್ಳಬೇಕು ಅಂತ. ಅದಕ್ಕೆ ಅದರದ್ದೇ ಕಾರಣ ಇರ್ಬೋದು. ಯಾಕಂದರೆ ಪಾಕಿಸ್ತಾನಕ್ಕೆ ಸೈನಿಕವಾಗಿ ಒಂದಷ್ಟು ಅವಲಂಬನೆ, ಆರ್ಥಿಕವಾಗಿ ಅವಲಂಬನೆ ಅಮೆರಿಕದ ಮೇಲಿರುತ್ತೆ. ಸೌದಿ ಹಾಗೂ ಒಂದಷ್ಟು ಗಲ್ಫ್ ರಾಷ್ಟ್ರಗಳ ಸಂಪೂರ್ಣ ರಕ್ಷಣಾ ವ್ಯವಸ್ಥೆಯನ್ನೇ ಅಮೆರಿಕ ತನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿದೆ, ತನ್ನ ಶಸ್ತ್ರಾಸ್ತ್ರವನ್ನು ಕೊಟ್ಟು ಕೊಟ್ಟು. ಸೊ ಇಲ್ಲ ಕಾರಣಗಳಿರ್ಬೋದು. ಆದರೂ ಕೂಡ ಇದು ಗೊಂದಲ ಅಂತೂ ಇದ್ದೇ ಇದೆಯಾ, ಯಾವ ಸಂದರ್ಭದಲ್ಲಿ ಯಾವ ಕಡೆ ನಾವು ನಿಲುವನ್ನು ಇಟ್ಕೋಬೇಕು ಅಂತ ಹೇಳಿ ಯೂನಿಫಾರ್ಮ್ ಇಲ್ಲಿ ಕಾಣೋದಿಲ್ಲಲ್ಲ, ನಿಲುವಲ್ಲಿ ಯೂನಿಫಾರ್ಮಿಟಿ ಕಾಣೋದಿಲ್ಲಲ್ಲ. ಸೊ ಇದು ಕೂಡ ಒಂದು ಕಾನ್ಫ್ಲಿಕ್ಟಿಂಗ್ ಅಂಶ ಇಲ್ಲಿ, ಅದನ್ನು ಕೂಡ ಇಲ್ಲಿ ನಾವು ಗಮನಿಸಬಹುದು. ಏನು ಈ ಉಮ್ಮಾ ಕಾನ್ಸೆಪ್ಟ್ಗೆ ಅಂದರೆ ಜಗತ್ತಿನಾದ್ಯಂತ ಇರುವಂಥ ಎಲ್ಲ ಮುಸ್ಲಿಮರು ಒಂದೇ ಅನ್ನುವಂತಹ ಭಾವನೆಗೆ ಸಂಬಂಧಪಟ್ಟ ಹಾಗೆ ಆಗಾಗ ಕಾಣಿಸ್ಕೊಳ್ಳುವಂಥ ಈ ಒಂದು ಒಗ್ಗಟ್ಟಿಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ವಿರೋಧಾಭಾಸ ಇದೆ. ಅದು ಏನು ಗೊತ್ತಾ? ಸಂಪತ್ತಿನ ಹಂಚಿಕೆ. ನಾವು ಹೇಳಿದ್ವಿ ಇನ್ನೂರರಿಂದ ಹೆಚ್ಚು ಅಂದರೆ ಒಂದು ಇನ್ನೂರೈವತ್ತು ಕೋಟಿ ಮುಸ್ಲಿಮ್ಸರು ಈ ಭೂಮಿ ಮೇಲೆ ಇದ್ದಾರೆ ಅಂತ. ಬೇರೆ ಬೇರೆ ದೇಶಗಳಲ್ಲಿ ವಾಸ ಮಾಡ್ತಿದ್ದಾರೆ. ಕೆಲವೊಂದಷ್ಟು ಮುಸ್ಲಿಂ ಮೆಜಾರಿಟಿ ದೇಶಗಳು, ಕೆಲವೊಂದು ಕಡೆ ಮುಸ್ಲಿಮರು ಮೈನಾರಿಟಿ ಇದ್ದಾರೆ. ಒಟ್ಟಿನಲ್ಲಿ ಬೇರೆ ಎಲ್ಲ ಕಡೆ ಹಂಚಿ ಹೋಗಿದ್ದಾರೆ. ಏಷ್ಯಾದಲ್ಲಿ ಜಾಸ್ತಿ ಇದ್ದಾರೆ. ಸಂಪತ್ತು ಎಲ್ಲ ಕಡೆ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಷನ್ ಆಗಿದೆಯಾ ಹಾಗಾದರೆ? ಇಲ್ಲ. ಎಲ್ಲ ಸಂಪತ್ತು ಮುಸ್ಲಿಂ ಜಗತ್ತಿನಲ್ಲಿ ಎಲ್ಲ ಸಂಪತ್ತಿರೋದು ಈ ಗಲ್ಫ್ ರಾಷ್ಟ್ರಗಳಲ್ಲಿ. ಜನಸಂಖ್ಯೆ ಎಷ್ಟು? ತುಂಬ ಕಮ್ಮಿ. ಅತಿ ಹೆಚ್ಚು ಸಂಪನ್ಮೂಲ ಇರುವಂಥ ಮುಸ್ಲಿಂ ಮೆಜಾರಿಟಿ ರಾಷ್ಟ್ರಗಳಲ್ಲಿ ಜನಸಂಖ್ಯೆ ತುಂಬ ಕಮ್ಮಿ. ಮುಸ್ಲಿಂ ಜನಸಂಖ್ಯೆ ರಾ ಜಾಸ್ತಿ ಇರುವಂಥ ರಾಷ್ಟ್ರಗಳು ಪಾಕಿಸ್ತಾನ, ಟರ್ಕಿ, ಭಾರತ, ಇಂಡೋನೇಷ್ಯಾ, ಇಲ್ಲೆಲ್ಲ ಮುಸ್ಲಿಮರು ತುಂಬ ಶ್ರೀಮಂತರಿದ್ದಾರಾ? ಇಲ್ಲ. ಹಾಗಂತ ಈ ಉಮಾ ಕಾನ್ಸೆಪ್ಟ್ನ ಅಡಿಯಲ್ಲಿ ಶ್ರೀಮಂತ ಮುಸ್ಲಿಂ ದೇಶಗಳು ಈ ಬಡ ದೇಶಗಳಲ್ಲಿರುವಂಥ ಮುಸ್ಲಿಮರಿಗೆ ಆರ್ಥಿಕವಾಗಿ ಸಂಪತ್ತನ್ನು ಹಂಚುತ್ತಾರ? ಅದು ಕೂಡ ಅವರು ಮಾಡೋದಿಲ್ಲ. ಆದರೆ ಈ ಸೌದಿ ಅಂತಹ ಈ ಶ್ರೀಮಂತ ಮುಸ್ಲಿಂ ದೇಶಗಳು ಭಯೋತ್ಪಾದನೆಗೆ ದುಡ್ಡನ್ನು ಕೊಡ್ತಾರೆ. ಆ ಭಯೋತ್ಪಾದನೆಗೆ ತಮ್ಮ ಪ್ರಜೆಗಳನ್ನ ಅವ್ರು ಯೂಸ್ ಮಾಡೋದಿಲ್ಲ. ಈ ಬಡ ದೇಶಗಳಲ್ಲಿರುವ ಮುಸ್ಲಿಂ ಪ್ರಜೆಗಳನ್ನ ಅವ್ರು ಯೂಸ್ ಮಾಡ್ತಾರೆ. ಬಡವರು ಅವ್ರನ್ನ ಮೇಲೆ ತೊಣ ಅಂತ ಅವ್ರನ್ನ ಸಂಪತ್ತನ್ನು ಹರಿದು ಹಂಚಲ್ಲ ಒಂದು. ಆದರೆ ಈ ಬಡ ದೇಶಗಳಲ್ಲಿರುವಂತಹ ಮುಸ್ಲಿಮರನ್ನ ಭಯೋತ್ಪಾದನೆಗೆ ಫಂಡಿಂಗ್ ಮಾಡಿ ಭಯೋತ್ಪಾದನೆಗೆ ಬಳಸೋಕೆ ಫಂಡಿಂಗ್ ಮಾಡ್ತಾರೆ. ತಮ್ಮ ಪ್ರಜೆಗಳನ್ನ ಭಯೋತ್ಪಾದನೆಗೆ ಅವ್ರು ಇಳಿಸೋದಿಲ್ಲ. ಸೊ ಇದು ಕೂಡ ನೋಟ್ ಮಾಡಬೇಕಾಗಿರುವಂಥ ಸಂಗತಿ. ಪಾಯಿಂಟ್ ನಂಬರ್ ಸೆವೆನ್ ಏನು ಗೊತ್ತಾ? ಜಗತ್ತಿನಾದ್ಯಂತ ಈ ರೀತಿ ಏನಾದರೂ ಸಂಬಂಧ ದೌರ್ಜನ್ಯ ಆದಾಗ, ಮುಸ್ಲಿಮರಿಗೆ ದೌರ್ಜನ್ಯ ಆದಾಗ ಧ್ವನಿ ಎತ್ತುವಂತಹ ಮುಸ್ಲಿಂ ಮೆಜಾರಿಟಿ ದೇಶಗಳು, ಈ ಸೌದಿ ಅರೇಬಿಯಾ, ಪಾಕ್, ಇವರೆಲ್ಲರೂ ಕೂಡ ಚೀನಾ ಬಗ್ಗೆ ಮಾತೇ ಆಡೋದಿಲ್ಲ. ಚೀನಾದಲ್ಲಿ, ವೆಸ್ಟರ್ನ್ ಚೀನಾದಲ್ಲಿ ಶಿಂಜಿಯಾಂಗ್ ಅಂತ ಒಂದು ಪ್ರಾಂತ್ಯ ಇದೆ. ಅಲ್ಲಿ ಉಗರ್ ಮುಸ್ಲಿಮರಿದ್ದಾರೆ, ಅವರೇ ಮೆಜಾರಿಟಿ ಆ ರಾಜ್ಯದಲ್ಲಿ. ಅಲ್ಲಿ ಕೋಟ್ಯಾಂತರ ಉಗರ್ ಮುಸ್ಲಿಮರನ್ನ ಪ್ರಾಣಿಗಳಿಂದ ಕಡೆಯಾಗಿ ನಡೆಸ್ಕೊಳ್ಳಲಾಗ್ತಾ ಇದೆ. ಅವರ ಅವ್ರನ್ನ ಕಂಪ್ಲೀಟಾಗಿ ಅವರ ಆಚಾರ ವಿಚಾರ, ಅವರ ಸಂಸ್ಕೃತಿಯನ್ನೇ ಅಳಿಸಿ ಹಾಕಲಾಗ್ತಾ ಇದೆ. ಅವ್ರನ್ನ ದೊಡ್ಡ ಲಕ್ಷ ಲಕ್ಷ ಪ್ರಮಾಣದಲ್ಲಿ ಹಿಡ್ಕೊಂಡು ಹೋಗಿ ಕ್ಯಾಂಪ್ಗಳೆಲ್ಲ ಹಾಕಿ ಅವರ ಮನಪರಿವರ್ತನೆ ಮಾಡಲಾಗ್ತಾ ಇದೆ. ಆದರೆ ಪಾಕ್ ಇದನ್ನು ಕ್ವಶನ್ ಮಾಡೋದಿಲ್ಲ. ಸೌದಿ ಅರೇಬಿಯಾ ಆಗಿರ್ಬೋದು, ಪ್ರಭಾವಿ ಮುಸ್ಲಿಂ ರಾಷ್ಟ್ರಗಳು ಯಾರೂ ಕೂಡ ಇದ್ರ ಬಗ್ಗೆ ಒಂದು ಸ್ವರವನ್ನು ಕೂಡ ಎತ್ತುತ್ತಾ ಇಲ್ಲ. ನಾವು ಈ ವಿ ಇದರ ಈ ವಿಡಿಯೋ ಮಾಡಬೇಕು ಅಂತ ಹೇಳಿ ರಿಸರ್ಚ್ ಮಾಡುವಂಥ ಸಂದರ್ಭದಲ್ಲೂ ಕೂಡ ಒಂದು ವರದಿ ನಮ್ಮ ಕಣ್ಮುಂದೆ ಬಂತು. ಇಂಚುವಾನ್ ಅಂತ ಒಂದು ನಗರ ಇದೆ ಚೀನಾದಲ್ಲಿ, ನಿಂಗ್ಶಿಯಾ ಪ್ರಾಂತ್ಯದಲ್ಲಿ ಬರುತ್ತೆ ಅದು. ಇಂಚುವಾನ್ ಅಂತ ನಗರ, ನೀವು ಕೂಡ ಗೂಗಲ್ ಮಾಡಿ ಚೆಕ್ ಮಾಡ್ಬೋದು. Ningxia, N I N I N G X I A, Ningxia ಪ್ರಾಂತ್ಯ. Yinchuan, Y I N C H U A V N, Yinchuan ಅಂತ ಒಂದು ಸಿಟಿ ಇದೆ. ಅಲ್ಲಿ ಒಂದು ಮಸೀದಿ ಇತ್ತು, ನಾಂಗ್ವಾನ್ ಅಂತ, N A N G U A N, Nanguan ಅಂತ ಮಸೀದಿ ಇತ್ತು ಅಲ್ಲಿ. ಹೆಂಗಿತ್ತು? ಈ ಥರ ಇತ್ತು ಮಸೀದಿ. ಅದನ್ನು ಚೀನಾ ಸರ್ಕಾರ ಯಾವ ರೀತಿ ಮಾಡಿದೆ ಗೊತ್ತಾ? ಅದ್ರ ಗುಂಬಜ್ ಇತ್ತು, ಅದರಲ್ಲಿ ಮಿನಾರ್ಗಳಿತ್ತು, ಜೊತೆಗೆ ಅಲ್ಲಿ ಇಸ್ಲಾಮಿಕ್ ಬರಹಗಳಿತ್ತು, ಅರೇಬಿಕ್ ಇತ್ತು. ಅದನ್ನೀಗ ಈ ರೀತಿ ಮಾಡಿಬಿಟ್ಟಿದೆ ಚೀನಾ ಸರ್ಕಾರ. ಮಸೀದಿ ಅಂತ ನೋಡಕ್ಕೆ ಹಂಗೆ ಕಾಣೋದೇ ಇಲ್ಲ. ಅದೀಗ ಒಂದು ರೀತಿ ಶಾಪಿಂಗ್ ಕಾಂಪ್ಲೆಕ್ಸ್ ಥರ ಮಾಡಿದ್ದಾರೆ, ಮಿನಾರ್ಗಳನ್ನು ತೆಗೆದಿದ್ದಾರೆ, ಅಂದರೆ ಇಸ್ಲಾಮಿನ ಗುರುತುಗಳನ್ನೇ ಅಳಿಸಿ ಹಾಕಿದ್ದಾರೆ. ಅರೇಬಿಕ್ ಶಬ್ದಗಳನ್ನು ತೆಗೆದು ಚೀನಾ ಚೈನೀಸ್ ಭಾಷೆಯಲ್ಲಿ ಬರೀತಿದ್ದಾರೆ, ಮ್ಯಾಂಡ್ರಿನಲ್ಲಿ ಬರೀತಿದ್ದಾರೆ, ಗುಂಬಜ್ಗಳನ್ನು ಮಿನಾರ್ಗಳನ್ನು ರಿಮೂವ್ ಮಾಡಿದ್ದಾರೆ. ಚೀನಾ ಇಂಥ ಕೆಲಸಗಳನ್ನೆಲ್ಲ ಮಾಡುತ್ತೆ. ಈ ರೀತಿ ದೌರ್ಜನ್ಯವನ್ನು ಚೀನಾ ಮಾಡ್ತಾ ಇದೆ. ಆದರೆ ಯಾರೂ ಕೂಡ ಮುಸ್ಲಿಂ ಜಗತ್ತು ಇದನ್ನು ಕ್ವಶನ್ ಮಾಡ್ತಾ ಇಲ್ಲ. ಮಯನ್ಮಾರಲ್ಲಿ ರೋಹಿಂಗ್ಯಾಗಳಿಗೆ ಅನ್ಯಾಯ ಆದಾಗಲೂ ಕೂಡ ಕ್ವಶನ್ ಮಾಡ್ತಾರೆ, ಭಾರತ ಸೇರಿದಂತೆ ಜಗತ್ತಿನಾದ್ಯಂತ ಕ್ವಶನ್ ಮಾಡ್ತಾರೆ. ಆದರೆ ಇದೇ ಚೀನಾ ಶಿಂಜಿಯಾನ್ ಪ್ರಾಂತ್ಯದಲ್ಲಿ ಉಗರ್ ಮುಸ್ಲಿಮರ ಮೇಲೆ ಮಾಡ್ತಿರೋ ಒಂದು ದೌರ್ಜನ್ಯದ ಬಗ್ಗೆ ಇಡೀ ಮುಸ್ಲಿಂ ಜಗತ್ತು ಕ್ವಶನ್ ಮಾಡ್ತಾ ಇಲ್ಲ. ಸೊ ರೀತಿ ತನ್ನ ಒಳಗೇನೆ ಒಂದಷ್ಟು ಗೊಂದಲಗಳನ್ನು islam ಹೊಂದಿರೋದ್ರಿಂದಾಗಿ ಏನಾಗ್ತಾ ಇದೆ, ಏನು ಸಮಸ್ಯೆ ಆಗ್ತಿಲ್ವಾ? ಖಂಡಿತ ಆಗ್ತಾ ಇದೆ. ಈ ಚಾಲೆಂಜಸನ್ನು ಫೇಸ್ ಮಾಡೋದು ಹೇಗೆ, ಇದರಿಂದ ಹೊರಬರೋದು ಹೇಗೆ, ಇದರಿಂದ ಹೊರಗೆ ಬಂದು ಜಗತ್ತಿನಾದ್ಯಂತ ಇಪ್ಪತ್ತೈದು ಪರ್ಸೆಂಟ್ ಇದಾರಲ್ಲ ಮುಸ್ಲಿಮರು, ಅವರು ನಾವು ಇಪ್ಪತ್ತೈದು ಪರ್ಸೆಂಟ್ ಇದ್ದೀವಿ ಜಾಗತಿಕ ನೀತಿ ನಿರ್ಣಯಗಳಲ್ಲಿ, ಜಾಗತಿಕ ಡಿಸಿಷನ್ ಮೇಕಿಂಗ್ನಲ್ಲಿ ನಮ್ಮ ಪಾಲು ದೊಡ್ಡದಿರಬೇಕು, ನಮ್ಮ ಶಕ್ತಿ ಜಾಸ್ತಿ ಇರಬೇಕು, ಅದಕ್ಕೆ ನಾವು ಏನು ಮಾಡಬೇಕು ಅಂತ ಅವ್ರು ಯೋಚನೆ ಮಾಡಬೇಕು. ಯಾರು? ಮುಸ್ಲಿಂ ಸಮುದಾಯದ islam ನ ಸ್ಕಾಲರ್ಸ್, ಎಜುಕೇಟೆಡ್ ಪೀಪಲ್ ಹಾಗೂ ಮುಸ್ಲಿಂ ರಾಷ್ಟ್ರಗಳು ಅಂತ ಅನಿಸ್ಕೊಂಡವರು, ಅದರ ಮುಖ್ಯಸ್ಥರುಗಳು, ಓವರಾಲ್ ಜನಸಮುದಾಯ, ಇವರು ಯೋಚನೆ ಮಾಡಬೇಕು ಎಲ್ಲಿ ಸಮಸ್ಯೆ ಇದೆ, ಎಲ್ಲಿ ನಾವು ರೆಕ್ಟಿಫೈ ಮಾಡ್ಕೋಬೇಕು, ಎಲ್ಲಿ ನಾವು ರೆಕ್ಟಿಫೈ ಮಾಡಿಕೊಂಡ್ರೆ ಒಂದು ಗ್ಲೋಬಲ್ ಪವರ್ ಆಗಬಹುದು, ಎಲ್ರಿಗೂ ಅಕ್ಸೆಪ್ಟಬಲ್ ಆಗಬಹುದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಥಿಂಕ್ ಮಾಡಬಹುದಾ ಅನ್ನೋದನ್ನು ಕೂಡ ಅವರು ಇಲ್ಲಿ ಯೋಚನೆ ಮಾಡಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು ಜಾಗತಿಕವಾಗಿ ನಡೀತಾ ಇರುವಂತಹ France ವಿರೋಧಿ ಪ್ರತಿಭಟನೆ, ಅದರ ಹಿನ್ನೆಲೆ ಮತ್ತು ಈ ಜಾಗತಿಕ ಪ್ರತಿಭಟನೆ ಅನ್ನೋದು islam ಗೆ ಸಂಬಂಧಪಟ್ಟ ಹಾಗೆ ನಡೆದಂಥ ಸಂದರ್ಭದಲ್ಲಿ ಯಾಕೆ ಈ ರೀತಿ ಸಡನ್ ಆಗಿ ಆಗುತ್ತೆ, ಯಾವ್ಯಾವ ಸಂದರ್ಭದಲ್ಲಿ ಆಗುತ್ತೆ, ಕೆಲವು ಸಂದರ್ಭದಲ್ಲಿ ಯಾಕೆ ಆಗೋದೇ ಇಲ್ಲ, ಓ ಕೇಸ್ ಟು ಕೇಸ್ ಇದು ಬೇರೆ ಬೇರೆ ಥರ ಯಾಕಿರುತ್ತೆ ರಿಯಾಕ್ಷನ್, ಬೇರೆ ಬೇರೆ ದೇಶಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಥರ ರಿಯಾಕ್ಷನ್ ಯಾಕಿರುತ್ತೆ, ಇದನ್ನು ಒಂದು ಅನಾಲಿಸಿಸ್ ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಕೂಡ ನಿಮ್ಮ ಪ್ರಾಮಾಣಿಕ ಅಭಿಪ್ರಾಯವನ್ನು ತಿಳಿಸಿ. ಯಾರಾದರೂ ಮುಸ್ಲಿಮರು ಕೂಡ ಈ ವಿಡಿಯೋವನ್ನು ನೀವು ನೋಡ್ತಾ ಇದ್ರೆ ನಿಮಗೇನು ಅನ್ಸುತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ? ನಿಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ಕಮೆಂಟ್ ಸೆಕ್ಷನಲ್ಲಿ ಹಂಚಿಕೊಳ್ಳಿ. Thank you so much. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ತೆ.